ಅಂಬೇಡ್ಕರ್ ಸಂವಿಧಾನವನ್ನ ನಾವು ಒಪ್ಪಿಕೊಂಡಿದ್ದೇವೆ, ಇಲ್ಲ ಅಂದಿದ್ರೆ ಶರಿಯತ್ ಲಾವನ್ನ ನೀವೇ ಇಂಪ್ಲಿಮೆಂಟ್ ಮಾಡೇ ಬಿಡ್ತಿದ್ರಿ. ರಾಹುಲ್ ಗಾಂಧಿ ಕೆಲಸ ಸಚಿವ ಸಂತೋಷ್ ಲಾಡ್ಗೆ ತೃಪ್ತಿ ಆಗ್ತಾ ಇಲ್ಲ ಅನ್ಸುತ್ತೆ. ರಾಹುಲ್ ಗಾಂಧಿ ಬದಲು ನೀವೇ ವಿರೋಧ ಪಕ್ಷದ ನಾಯಕರಾಗಿ, ನಿಮ್ಮಲ್ಲಿ ಮಾತನಾಡುವ ಜಾಣ್ಮೆ ಇದೆ, ನೀವೇ ಆಗಿಬಿಡಿ ಎಂದ ತೆಂಗಿನಕಾಯಿ. ಹುಬ್ಬಳ್ಳಿಯಲ್ಲಿ ಶಾಸಕ ಮಹೇಶ್ ಟೆಂಗಿನಕಾಯಿ ಸುದ್ದಿಗೋಷ್ಠಿ. ನಿನ್ನೆ ಸಂತೋಷ್ ಲಾಡ್ ಅವರು ನರೇಂದ್ರ ಮೋದಿ ರಾಜೀನಾಮೆಗೆ ಆಗ್ರಹ ಮಾಡಿದ್ದಾರೆ. ಕಾಂಗ್ರೆಸ್ ವಕ್ತಾರ ದೇಶದ ಸೈನ್ಯದ ಬಗ್ಗೆ ಕೇವಲವಾಗಿ ಮಾತನಾಡಿದ್ದಾರೆ. ಇಂತಹ ಘಟನೆಗೆ ಕಾರಣ ಯಾರು ಅಂತ ಲಾಡ್ ಅವರು ಅರ್ಥ ಮಾಡಿಕೊಳ್ಬೇಕು. ಎಲ್ಲದಕ್ಕೂ ಮೂಲ ಕಾರಣ ಕಾಂಗ್ರೆಸ್ ಆರ್ಟಿಕಲ್ ಮುನ್ನೂರ ಎಪ್ಪತ್ತು ತೆಗೆದ ಮೇಲೆ ಕಾಶ್ಮೀರ ಅದ್ಭುತ ಬೆಳವಣಿಗೆ ಆಗ್ತಾ ಇದೆ. ಪ್ರವಾಸಿಗರು ಹೋಗ್ತಾ ಇದ್ದಾರೆ. ಇದನ್ನೆಲ್ಲ ಇಸ್ಲಾಮಿಕ್ ಭಯೋತ್ಪಾದನೆ ಸಹಿಸೋಕೆ ಆಗ್ತಾ ಇಲ್ಲ. ಬಿಜೆಪಿಯವರು ಹಿಂದೂ ಮುಸ್ಲಿಂ ಅಂತಾರೆ ಅಂತ ಹೇಳ್ತಾರೆ. ರಾಹುಲ್ ಗಾಂಧಿ ಮುತ್ತಜ್ಜರು ಮಾಡಿದ ತಪ್ಪಿಗೆ ಇದೆಲ್ಲ ಆಗ್ತಾ ಇದೆ. ಯಾವ ನೈತಿಕತೆಯಿಂದ ಪ್ರಧಾನಿ ಮೋದಿ ರಾಜೀನಾಮೆ ಕೇಳ್ತಾ ಇದ್ದೀರಿ? ಎರಡ್ ಸಾವಿರದ ಹದಿನಾಲ್ಕಕ್ಕಿಂತ ಮುಂಚೆ ಟೆರರಿಸ್ಟ್ ಅಟ್ಯಾಕ್ ಆದ್ರೆ ಬೇರೆ ದೇಶದ ಮುಂದೆ ನಿಲ್ಲೋ ಪರಿಸ್ಥಿತಿ ಇತ್ತು. ಈಗ ಬೇರೆ ದೇಶಗಳು ನಮ್ಮ ಬೆಂಬಲಕ್ಕೆ ನಿಂತಿದ್ದಾರೆ. ಈ ಮುಂಚೆ ದೇಶದಲ್ಲಿ ಬರೀ ಗಲಭೆ ಆಗ್ತಾ ಇತ್ತು. ಮಕ್ಕಳ ಕೈಯಲ್ಲಿ ಕಲ್ಲು ಕೊಟ್ಟಿದ್ಯಾರು, ಫಂಡ್ ಮಾಡ್ತಾ ಇದ್ದವ್ರು ಯಾರು ಅಂತ ಎಲ್ಲರಿಗೂ ಗೊತ್ತಿದೆ. ಯುಪಿಎ ಎರಡ್ ಸಾವಿರದ ನಾಲ್ಕರಿಂದ ಎರಡ್ ಸಾವಿರದ ಹದಿನಾಲ್ಕರವರೆಗೆ ಎಷ್ಟು ಗಲಭೆ ಆಗಿದೆ. ಹತ್ತಾರು ಬಾಂಬ್ ಬ್ಲಾಸ್ಟ್, ಸಾವಿರಾರು ಜನ ಮೃತಪಟ್ಟಿದ್ದಾರೆ. ಲಾಡ್ ಅವರೇ, ನಾನು ಅಂಕಿಅಂಶ ಬಿಡುಗಡೆ ಮಾಡ್ತಾ ಇದ್ದೇನೆ. ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಏನಾಗಿದೆ ನೀವು ಬಿಡುಗಡೆ ಮಾಡಿ. ಭಯೋತ್ಪಾದನೆ ಕಿತ್ತು ಹಾಕುವ ಕೆಲಸ ನಾವೆಲ್ಲ ಒಗ್ಗೂಡಿ ಮಾಡಬೇಕು. ಘಟನೆ ಆದ ಕೂಡಲೇ ಅಮಿತ್ ಶಾ ಸ್ಥಳಕ್ಕೆ ಹೋದ್ರು. ಪ್ರಧಾನಿ ಮೋದಿ ಪ್ರವಾಸ ರದ್ದು ಮಾಡಿದ್ರು. ಎಲ್ಲ ಮಾಧ್ಯಮಗಳು ಮೋದಿ ಪರವಾಗಿ ಮಾತನಾಡ್ತೀರಿ ಅಂತ ಹೇಳ್ತಾರೆ. ಈ ರೀತಿ ಮಾಧ್ಯಮಗಳಿಗೆ ಸವಾಲ್ ಮಾಡ್ತೀರಿ, ಮಾಧ್ಯಮಗಳು ದೇಶದ ಪರವಾಗಿ ಮಾತನಾಡ್ತಾರೆ. ಹಳೆ ಹುಬ್ಬಳ್ಳಿ ಗಲಭೆಯಲ್ಲಿ ನೂರ ಐವತ್ತ ಒಂದು ಜನರನ್ನ ಒಳಗೆ ಹಾಕಲಾಗಿದೆ. ಅವರ್ಯಾರು ಕೂಡ ಅಮಾಯಕರಲ್ಲ, ಅವರನ್ನ ಬಿಡಿಸೋಕೆ ಹೋದ್ರು. ಹಿಂದೂಗಳ ಭಾವನೆಗೆ ನಿಮ್ಮ ಬಳಿ ಬೆಲೆ ಇಲ್ಲ. ಕೆಜಿಹಳ್ಳಿ ಡಿಜೆಹಳ್ಳಿಯಲ್ಲಿ ಬೆಂಕಿ ಹಚ್ಚೋಕೆ ಹೋದವರು ಯಾರು? ಇವೆಲ್ಲ ತುಷ್ಟೀಕರಣದಿಂದ ನಡೀತಾ ಇದೆ. ಕೇಂದ್ರ ಸರ್ಕಾರ ಪಾಕಿಸ್ತಾನಕ್ಕೆ ಬುದ್ಧಿ ಕಲಿಸುವ ಕೆಲಸ ಮಾಡ್ತಾ ಇದೆ. ಸೈನ್ಯದ ಬಗ್ಗೆ ಏನು ತಿಳಿದುಕೊಂಡಿದ್ದೀರಿ? ನಾವು ನೆಮ್ಮದಿಯಿಂದ ಇದ್ದೀವಿ ಅಂದ್ರೆ ಅದಕ್ಕೆ ಸೈನಿಕರು ಕಾರಣ, ಮರಿಬೇಡಿ. ನಾವು ಸಂಪೂರ್ಣವಾಗಿ ಸಮಸ್ಯೆ ಬಗೆಹರಿಸುವ ಕೆಲಸ ಮಾಡಿದ್ದೀವಿ ಅಂತ ಹೇಳ್ತಿಲ್ಲ, ಕಂಟ್ರೋಲ್ಗೆ ತರ್ತಾ ಇದ್ದೀವಿ. ಕಾಂಗ್ರೆಸ್ನಲ್ಲಿ ದ್ವಂದ್ವ ಹೇಳಿಕೆ ಕೊಡ್ತಾ ಇದ್ದಾರೆ. ನರೇಂದ್ರ ಮೋದಿ ಕೇವಲ ಭಾರತದಲ್ಲಿನ ಟೆರರಿಸಂ ಬಗ್ಗೆ ಅಲ್ಲ, ವಿಶ್ವದ ಟೆರರಿಸಂ ಬಗ್ಗೆ ಮಾತನಾಡ್ತಾ ಇದ್ದಾರೆ. ಬಿಹಾರ ರಾಜಕಾರಣಕ್ಕೂ ಈ ಘಟನೆಗೂ ಸಂಬಂಧವಿಲ್ಲ ಎಂದು ತೆಂಗಿನಕಾಯಿ ಹೇಳಿಕೆ ಕೊಟ್ಟಿದ್ದಾರೆ.
ನರೇಂದ್ರ ಮೋದಿಯವರು ಭಾಳ ವ್ಯವಸ್ಥಿತವಾಗಿ ಅದನ್ನು ಬಂದ್ ಮಾಡುವಂಥ ನಿಟ್ಟಿನಲ್ಲಿ ಏನು ಮಾಡಬೇಕು ಆ ಎಲ್ಲ ಕಾರ್ಯಗಳನ್ನು ಭಾಳ ವ್ಯವಸ್ಥಿತವಾಗಿ ಮಾಡುವಂಥದ್ದು ಆಗ್ತಾಯಿದೆ.
ಆರ್ಟಿಕಲ್ ತ್ರೀ ಸೆವೆಂಟಿಯನ್ನು ತೆಗೆದು ಹಾಕಿದ ಮೇಲೆ ಕಾಶ್ಮೀರದ ಪರಿಸ್ಥಿತಿ ಯಾವ ರೀತಿ ಇವತ್ತು ಅದ್ಭುತವಾಗಿರ್ತಕ್ಕಂಥ ಬೆಳವಣಿಗೆ ಆಗ್ತಾ ಇರ್ತಕ್ಕಂಥ ಸಂಗತಿಯನ್ನು ನಾವು ಕಂಡಿದ್ದೇವೆ. ಇವತ್ತು ಟೂರಿಸ್ಟ್ಗಳು one is to three one is to four ಹೆಚ್ಚಿಗೆ ಆಗ್ತಕ್ಕಂಥ ನಿಟ್ಟಿನಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಇವತ್ತು ಟೂರಿಸ್ಟ್ ಹೋಗ್ತಾ ಇದ್ದಾರೆ. ಅಭಿವೃದ್ಧಿ ಕಾರ್ಯಗಳು ಇವತ್ತಲ್ಲಿ ಅದ್ಭುತವಾಗಿ ನಡೆಯುವಂಥದ್ದನ್ನು ಪ್ರಗತಿಯಲ್ಲಿ ಕಾಣ್ತಾ ಇದ್ದೇವೆ. ಇವನ್ನೆಲ್ಲವನ್ನು ಕೂಡ ಸಹಿಸಲಾರ್ದಿರ್ತಕ್ಕಂಥ ಇಸ್ಲಾಮಿಕ್ ಟೆರರಿಸಮ್ ಅಂತಕ್ಕಂಥದ್ದನ್ನು ಇದ್ರ ಬಗ್ಗೆ ಲಾಡವ್ರು ಮಾತಾಡಬೇಕಾಗತ್ತೆ. ನಿನ್ನೆ ನೀವು ಮಾತಾಡ್ತಾ ಹೇಳಿದ್ರಿ, ಮುಸ್ಲಿಂ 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 ಅಂತೇಳಿ ಬಿ ಜೆ ಪಿಯವರು ಪಟಸ್ತಾರ ಅಂತೇಳಿ, ಹಿಂದೂಗಳು ಅಂತ ಅನ್ನುವಂತಕ್ಕಂಥದ್ದನ್ನು, ಬಿ ಜೆ ಪಿಯವ್ರಿಗೆ ಹಿಂದೂ ಮುಸ್ಲಿಂ ಅನ್ನುವಂಥದ್ದನ್ನು ನಾನು ಲಾಡವ್ರು ಕೇಳೋಕ್ಕೆ ಇಚ್ಛೆಪಡ್ತೀನಿ. ನಿಮ್ಮ ನಾಯಕರಾಗಿರ್ತಕ್ಕಂಥ ರಾಹುಲ್ ಗಾಂಧಿಯವರ ಮುತ್ತಾತವರು ಮಾಡಿರ್ತಕ್ಕಂಥ ಒಂದು ತಪ್ಪು ಧೋರಣೆಯಿಂದ ಇವತ್ತು ನಾವು ಇವನ್ನೆಲ್ಲವನ್ನು ಕೂಡ ಅನುಭವಿಸ್ತಕ್ಕಂಥ ಪರಿಸ್ಥಿತಿಗೆ ಬಂದಿದ್ದೇವೆ. ನಿಮ್ಮ ಕಾಂಗ್ರೆಸ್ಸಿನ ಹಿಂದಿನ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಮನಮೋಹನ್ ಸಿಂಗ್ ಅವರು, ಸೋನಿಯಾ ಗಾಂಧಿಯವರು ಯಾರ ಜೊತೆ ಕೂತ್ಕೊಂಡು ನೀವು ಭಾಷಣ ಮಾಡಿದ್ರಿ ಇದನ್ನ? ಯಾವ ವ್ಯಕ್ತಿ ಜೊತೆ ಕೂತ್ಕೊಂಡು ನಿಮ್ಮ ಯಾವ ಟೆರೆ ಸಪ್ರೇಟಿಸ್ಟ್ ಅಂತಂದು ಹೇಳ್ತೇವೆ, ಇವ್ರಿಗೆ ಫಂಡಿಂಗ್ ಎಲ್ಲಿಂಗ್ ಆಗ್ತಾಯಿತ್ತು, ಯಾರು ಫಂಡಿಂಗ್ ಮಾಡ್ತಾಯಿದ್ರು, ಇವ್ರ ಜೊತೆ ಕೂತ್ಕೊಂಡು ಮಾತಾಡ್ತಕ್ಕಂಥ ನೀವು ನರೇಂದ್ರ ಮೋದಿಯವ್ರಿಗೆ ಯಾವ ನೈತಿಕತೆಯಿಂದ ನೀವು ಇವತ್ತು ರಾಜೀನಾಮೆ ಕೇಳಕ್ಕೆ ಹೊಂಟಿದ್ದೀರಿ? ಇವತ್ತು ನರೇಂದ್ರ ಮೋದಿಯವರು ತೆಗೆದುಕೊಂಡಿರ್ತಕ್ಕಂಥ ನಿರ್ಣಯಕ್ಕೆ ಇಡೀ ಜಗತ್ತು ಇವತ್ತು ಪ್ರಶಂಸೆಯನ್ನು ಮಾಡ್ತಾ ಇದೆ. ಒಂದು ಕಾಲ ಇತ್ತು ಭಾರತದಾಗ ಹಿಂದೆ ಎರಡು ಸಾವಿರದ ಹದಿನಾಲ್ಕಕ್ಕಿಂತ ಮುಂಚೆ ಟೆರರಿಸ್ಟ್ ಅಟ್ಯಾಕ್ ಆದವು ಅಂತಂದರೆ ಬೇರೆ ದೇಶದ ಬಾಗಿಲಿಗೆ ಹೋಗಿ ನಿಂತ್ಕೊಂಡು ನಾವು ಕೇಳುವಂಥ ದುರ್ದೈವದ ಪರಿಸ್ಥಿತಿ ಆವತ್ತಿನ ಸಂದರ್ಭ ಇತ್ತು. ಆದರೆ ಇವತ್ತು ಎರಡು ಸಾವಿರದ ಹದಿನಾಲ್ಕರಿಂದ ಇಪ್ಪತ್ನಾಲ್ಕರವರೆಗೆ, ಇವತ್ತಿನ ಇಪ್ಪತ್ತೈದರವರೆಗೆ ತೆಗೆದುಕೊಂಡ್ರೆ ಯಾವುದಾದ್ರೂ ಟೆರರಿಸ್ಟ್ ಅಟ್ಯಾಕ್ ಆದರೆ ಎಲ್ಲ ದೇಶಗಳು ಭಾರತದ ಬೆಂಬಲಕ್ಕೆ ಬಂದು ನಿಲ್ತಕ್ಕಂಥ ಸಂಗತಿ ಇವತ್ತು ಒಂದು ಕಡೆ ಆಗಿದೆ ಅನ್ನುವಂಥದ್ದನ್ನು ಸನ್ಮಾನ್ಯ ಲಾಡವರು ಅರ್ಥ ಮಾಡ್ಕೊಳ್ಬೇಕು. ಇವತ್ತು ಇದೇ ಕಾಶ್ಮೀರದಲ್ಲಿ ನೀವು ಎರಡು ಸಾವಿರದ ಹದಿನಾಲ್ಕಕ್ಕಿಂತ ಮುಂಚೆ ತೆಗೆದುಕೊಂಡ್ರೆ ಪ್ರತಿನಿತ್ಯ ಕಾಶ್ಮೀರದಲ್ಲಿ ಗಲಭೆಗಳನ್ನು ನಾವು ಕಾಣ್ತಾ ಇದ್ವಿ. ಸೈನಿಕರ ಮೇಲೆ ನಿತ್ಯ ನಿರಂತರವಾಗಿ ಕಲ್ಲೆಸೀತಕ್ಕಂಥ ಕಾರ್ಯಕ್ರಮ ದಿನನಿತ್ಯ ಇರ್ತಿತ್ತು. ಇದಕ್ಕೆ ಯಾರು ಫಂಡಿಂಗ್ ಮಾಡ್ತಿದ್ರು, ಏನು ಮಾಡ್ತಿದ್ರು ಅನ್ನೋಂಥದ್ದು ಇವತ್ತೆಲ್ಲ ಇಡೀ ಜಗತ್ತು ಜಾಹೀರಾಗಿರ್ತಕ್ಕಂಥ ಸಂಗತಿಗಳಿದ್ದಾವೆ. ಯಾವ ಮಕ್ಕಳು ಓದಬೇಕಾಗಿತ್ತು, ಶಿಕ್ಷಣವನ್ನು ಪಡಿಬೇಕಾಗಿತ್ತು, ಆ ಮಕ್ಕಳ ಕೈಯಲ್ಲಿ ಕಲ್ಲು ಕೊಟ್ಟು ಕಲಿಸಿದವ್ರು ಯಾರು ಇವತ್ತು? ಇವತ್ತು ಮೋದಿ ಸರ್ಕಾರ ಬಂದ ಮೇಲೆ ಆ ಕಲ್ಲುಗಳನ್ನು ಕೈಯಿಂದ ಇಸ್ಕೊಂಡು ಅವರು ಪೆನ್ ಕೊಟ್ಟು ಅವ್ರಿಗೆ ಶಿಕ್ಷಣದ ವ್ಯವಸ್ಥೆಯನ್ನು ಕೊಡೋ ಮುಖಾಂತರ ಬಹುದೊಡ್ಡದಾಗಿರ್ತಕ್ಕಂಥ ಪರಿವರ್ತನೆಯನ್ನು ತರಾಕೊಂಡವ್ರು ಸನ್ಮಾನ್ಯ ನರೇಂದ್ರ ಮೋದಿಯವರು ಅನ್ನುವಂಥದ್ದನ್ನು ಲಾಡವರು ತಿಳ್ಕೋಬೇಕು. ಅಂಕಿಅಂಶಗಳನ್ನು ಬಗ್ಗೆ ನೀನು ಕೇಳಿದ್ರು ಅವರು, ಈ ದೇಶದಲ್ಲಿ ನರೇಂದ್ರ ಮೋದಿಯವರು ಬಂದ ಮೇಲೆ ಏನಾಗೈತಿ ಅಂತಂದೇಳಿ.
ಇವತ್ತು ಒಟ್ಟು ಯು ಪಿ ಎ ಎರಡು ಸಾವಿರದಿಂದ ನಾಲ್ಕರಿಂದ ಎರಡು ಸಾವಿರದ ಹದಿನಾಲ್ಕರವರೆಗೆ ಎಷ್ಟು ಗಲಭೆ ಪ್ರಕರಣಗಳಾದವು ಇವತ್ತು? ಎರಡು ಸಾವಿರದ ಐದರಲ್ಲಿ ದೆಹಲಿಯಲ್ಲಿ ಬಾಂಬ್ ಆಯಿತು, ಅರವತ್ತೆರಡು ಜನ ಸತ್ರು, ಸುಮಾರು ಎರಡುನೂರಕ್ಕಿಂತ ಹೆಚ್ಚಿನ ಜನ ಇಂಜರ್ಡ್ ಆದರು. ಎರಡು ಸಾವಿರದ ಆರು ವಾರಣಾಸಿಯಲ್ಲಿ ಬಾಂಬ್ ಬ್ಲಾಸ್ಟ್ ಆಯಿತು, ಇಪ್ಪತ್ತ ಎಂಟು ಜನ ಸತ್ರು, ಒಂದು ನೂರಕ್ಕಿಂತ ಹೆಚ್ಚಿನ ಜನ ಗಾಯ ಆದರು. ಎರಡು ಸಾವಿರದ ಆರರಲ್ಲಿ ಮುಂಬೈನ ಟ್ರೈನ್ ಬ್ಲಾಸ್ಟ್ ಆಯಿತು, ಎರಡುನೂರು ಜನ ಅಲ್ಲಿ ಸತ್ರು, ಏಳ್ನೂರಕ್ಕಿಂತ ಹೆಚ್ಚಿನ ಜನ ಇಂಜರ್ಡ್ ಆದರು. ಎರಡು ಸಾವಿರದ ಏಳರಲ್ಲಿ ಮತ್ತೆ ಬಾಂಬ್ ಬ್ಲಾಸ್ಟ್ ಆಗುತ್ತೆ ಸಂಜೋತಾ ಎಕ್ಸ್ಪ್ರೆಸ್ನಲ್ಲಿ, ಅರವತ್ತೆಂಟು ಜನ ಸಾಯ್ತಾರೆ. ಹೈದರಾಬಾದ್ನಲ್ಲಿ ಬಾಂಬ್ ಬ್ಲಾಸ್ಟ್ ಆಗುತ್ತೆ, ನಲವತ್ತೆಂಟು ನಲವತ್ತೆರಡು ಜನ ಸಾಯ್ತಾರೆ, ಐವತ್ತು ಜನ ಇಂಜರ್ಡ್ ಆಗ್ತಾರೆ. ಜೈಪುರದಲ್ಲಿ ಬ್ಲಾಸ್ಟ್ ಆಗುತ್ತೆ ಮೇ ಹದಿಮೂರು ಎರಡು ಸಾವಿರದ ಎಂಟಕ್ಕೆ, ಅರವತ್ತ್ಮೂರು ಜನ ಸಾಯ್ತಾರೆ. ಅಹಮದಾಬಾದಲ್ಲಿ ಬಾಂಬ್ ಬ್ಲಾಸ್ಟ್ ಆಗುತ್ತೆ, ಐವತ್ತಾರು ಜನ ಸಾಯ್ತಾರೆ, ಎರಡುನೂರು ಜನಕ್ಕೆ ಹೆಚ್ಚು ಇಂಜರ್ಡ್ ಆಗ್ತಾರೆ. ಎರಡು ಸಾವಿರದ ಎಂಟರಲ್ಲಿ ಡೆಲ್ಲಿಯಲ್ಲಿ ಬ್ಲಾಸ್ಟ್ ಆಗುತ್ತೆ, ಮೂವತ್ತು ಜನ ಸಾಯ್ತಾರೆ. ಮುಂಬೈ ಅಟ್ಯಾಕ್ ಆಗುತ್ತೆ ಎರಡು ಸಾವಿರದ ಎಂಟು, ನೂರ ಅರವತ್ತಾರಕ್ಕಿಂತ ಹೆಚ್ಚಿನ ಜನ ಅಲ್ಲಿ ಸಾಯ್ತಾರೆ, ಮುನ್ನೂರಕ್ಕೂ ಹೆಚ್ಚಿನ ಜನ ಇಂಜರ್ಡ್ ಆಗ್ತಾರೆ. ಎರಡು ಸಾವಿರದ ಹತ್ತು ಪುಣೆ ಬಾಂಬ್ ಬ್ಲಾಸ್ಟ್ ಆಗುತ್ತೆ, ಹದಿನೇಳು ಜನ ಸಾಯ್ತಾರೆ, ಅರವತ್ತಕ್ಕಿಂತ ಹೆಚ್ಚಿನ ಜನ ಇಂಜರ್ಡ್ ಆಗ್ತಾರೆ. ಹೈದರಾಬಾದ್ ಬ್ಲಾಸ್ಟ್ ಆಗುತ್ತೆ. ಈ ರೀತಿ ನಿನ್ನೆ ಕೇಳ್ಯಾರ ಅವ್ರು ನಮಗೆ ಅಂಕಿಅಂಶಗಳನ್ನು ಇಟ್ಕೊಂಡು ಮಾತಾಡ್ಬೇಕಂತೇಳಿ. ನಾ ಲಾಡೋರ್ಗೆ ಹೇಳಕ್ಕೆ ಇಚ್ಛೆ ಪಡ್ತೀನಿ, ನಾನು ಅಂಕಿಅಂಶಗಳನ್ನು ಇವತ್ತು ಬಿಡುಗಡೆ ಮಾಡತ್ತೇನೆ ನಿಮಗೆ. ಏನೇನು ಆಗೈತಿ ನಿಮ್ಮ ಟೆನ್ಯೂರ್ನಲ್ಲಿ ಎರಡು ಸಾವಿರದ ನಾಲ್ಕರಿಂದ ಹದಿನಾಲ್ಕರ ಮಟ್ಟ ಆಗಿದ್ದನ್ನು ನಾ ಅಂಕಿಅಂಶ ಬಿಡುಗಡೆ ಮಾಡಿದ್ದೇನೆ ನಿಮ್ಮ ಮುಂದಿಗಿನ. ನೀವು ಮಾಡ್ರಿ ಹಂಗಂದ್ರೆ ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತೈದರ ಮಟ್ಟ ಏನಾಗೈತಿ ನರೇಂದ್ರ ಮೋದಿಯವ್ರ ನೇತೃತ್ವದಲ್ಲಿ ಅಂತೇಳಿ. ಇವತ್ತು ದೇಶ ಈ ಸ್ಥಿತಿಯಲ್ಲಿ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲರೂ ಒಟ್ಟಾಗಿ ಒಂದಾಗಿ ದೇಶದ ಬಗ್ಗೆ ನಾವು ಚಿಂತನೆಯನ್ನು ಮಾಡಬೇಕು. ಟೆರರಿಸಮ್ ಅನ್ನುವಂಥದ್ದನ್ನು ಸಂಪೂರ್ಣವಾಗಿ ಇದರಿಂದ ಕಿತ್ತು ಹಾಕ್ತಕ್ಕಂಥ ಕೆಲಸ ಮಾಡಬೇಕು. ಇಸ್ಲಾಮಿಕ್ ಟೆರರಿಸಮ್ ಯಾವಾಗ ಮೊನ್ನೆ ಬಾಂಬ್ ಅಲ್ಲಿ ಉಗ್ರರ ದಾಳಿ ಆಯಿತು, ತಕ್ಷಣ ಕೇಂದ್ರದ ಗೃಹ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಅಮಿತ್ ಶಾ ಅವರು ಅಲ್ಲಿ ಹೋಗಿ ದೌಡಾಯಿಸಿ ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡುವಂಥದ್ದನ್ನು ತೆಗೆದುಕೊಂಡರು. ಇಮಿಡಿಯೇಟ್ ಪ್ರಧಾನಮಂತ್ರಿಗಳು ಅವರ ಪ್ರವಾಸವನ್ನು ಅರ್ಧಕ್ಕೆ ಮೊಕಟುಗೊಳಿಸಿ ಮೊಟಕುಗೊಳಿಸಿ ವಾಪಸ್ ಭಾರತಕ್ಕೆ ಬಂದು ತಕ್ಷಣ ತೆಗೆದುಕೊಳ್ಬೇಕಾಗಿದ್ದ ಕಾರ್ಯಗಳ ಬಗ್ಗೆ ಯೋಚನೆ ಮಾಡ್ತಾರೆ. ಇವೆಲ್ಲವೂ ನಡೆದಾಗ ಕೂಡ ಇವತ್ತು ಈ ರೀತಿಯಾದಂಥ ಹೇಳಿಕೆಗಳನ್ನು ಕಾಂಗ್ರೆಸ್ನವರು ಕೊಡುವಂಥದ್ದನ್ನು ನಾವು ನೋಡ್ತಾ ಇದ್ದೇವೆ.
ಇವತ್ತು ನಿನ್ನೆ ಲಾಡ್ ಅವ್ರು ಕೇಳಿದ್ದಾರೆ ಏನಂತೇಳಿ, ಇಡೀ ದೇಶದ ಮೀಡಿಯಾ ಒಂದು ಕಡೆ ಆಗೈತಿ, ನೀವೆಲ್ಲರೂ ಕೂಡ ಬರೀ ಮೋದಿ ಬಗ್ಗೆ ಮಾತಾಡಕತ್ತೀರಿ, ಮೋದಿ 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 ಅಂತ ಮಾತಾಡಕತ್ತೀರಿ. ನೀವು ಯಾಕೆ ಅವ್ರಿಗೆ ಪ್ರಶ್ನೆ ಕೇಳಂಗಿಲ್ಲ ಅಂತೇಳಿ ನಿಮಗೆ ಪ್ರಶ್ನೆ ಕೇಳ್ಯಾರ ಅವ್ರು. ಯಾರೂ ನಮ್ಮ ಪಾರ್ಟಿಯವರು ಪ್ರಶ್ನೆ ಕೇಳುವಂಥದ್ದು ಮಾಡಲಿಲ್ಲ. ಇಡೀ ಮೀಡಿಯಾ ಒಂದು ಸೈಡಾಗಿ ಒಂದು ಕಡೆ ಆಗಿ ಹೋಗತಕ್ಕಂಥ ಪ್ರಯತ್ನವನ್ನು ಮೀಡಿಯಾ ಮಾಡ್ತಾಯಿದೆ. ಮೀಡಿಯಾ ಮಿತ್ರರಿಗೆ ನಾನು ಕೇಳೋಕ್ಕೆ ಇಚ್ಛೆಪಡ್ತೀನಿ, ನೀವು ಯಾಕೆ ಹಿಂಗೆ ಮಾಡಕತ್ತೀರಿ, ಅದನ್ನು ಬಿಟ್ಟು ಬೇರೆದ್ರ ಬಗ್ಗೆ ಡಿಬೇಟ್ ಮಾಡಿರಿ ಅಂತಕ್ಕಂಥ ಮಾತನ್ನು ಇವತ್ತು ಮೀಡಿಯಾದವ್ರಿಗೆ ಸವಾಲು ಎಸೆತಕ್ಕಂಥ ಕೆಲಸವನ್ನು ಸನ್ಮಾನ್ಯ ಲಾಡ್ ಸಾಹೇಬರು ಮಾಡಿದ್ದಾರೆ. ಲಾಡ್ ಸಾಹೇಬ್ರೆ, ನೀವು ಅರ್ಥ ಮಾಡ್ಕೊಳ್ಳಿ, ಮೀಡಿಯಾದವರು ಕೂಡ ಈ ದೇಶದ ಒಂದು ಕಣ್ಣು ಅನ್ನೋದನ್ನು ನೆನ್ಪಿಟ್ಕೊಳ್ರಿ. ಮೀಡಿಯಾದವರು ಯಾವಾಗಲೂ ಕೆಲಸ ಮಾಡೋದು ದೇಶದ ಪರವಾಗಿ ಕೆಲಸ ಮಾಡ್ತಾರ ವಿನಾ ನಿಮ್ಮ ಜೊತೆ ಯೋಚನೆ ಮಾಡಿಕೊಂಡು ದೇಶದಲ್ಲಿ ಇರ್ತಕ್ಕಂಥ ವಿದ್ರೋಹಗಳಿಗೆ ಸಪೋರ್ಟ್ ಮಾಡ್ತಕ್ಕಂಥ ಕೆಲಸವನ್ನು ಎಂದೂ ಮಾಡಿಲ್ಲ, ಮಾಡುವಂಥ ಪ್ರಶ್ನೆಯೂ ಇಲ್ಲ. ಹಾಂ, ಇದನ್ನು ಸನ್ಮಾನ್ಯ ಲಾಡ್ ಅವರು ಭಾಳ ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕನ್ನುವಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳೋಕ್ಕೆ ಇಚ್ಛೆಪಡ್ತೇನೆ. ಇವತ್ತು ಹದಿನಾಲ್ಕರಿಂದ ಬಂದ ಮೇಲೆ ಯಾವ ರೀತಿಯಾಗಿ ಕಾಶ್ಮೀರದಲ್ಲಿ ಪರಿವರ್ತನೆ ಆಯಿತು ಅನ್ನುವಂಥದ್ದು ನಮ್ಮೆಲ್ಲರಿಗೂ ಮುಂದಿರ್ತಕ್ಕಂಥ ಅದನ್ನು ನಾವು ನೋಡ್ತಾ ಇದ್ದೇವೆ. ಇವತ್ತು ಮುಸಲ್ಮಾನರು ಮುಸಲ್ಮಾನರು ಅಂತಕ್ಕಂಥ ಮಾತನ್ನು ಒಂದು ಹತ್ತು ಸಲ ಹೇಳಿದ್ದಾರೆ. ನಾನು ನಿಮಗೆ ಕೇಳೋಕೆ ಇಚ್ಛೆ ಪಡ್ತೇನೆ, ಯಾವಾಗ ಹುಬ್ಳಿಯಲ್ಲಿ ಹಳೆ ಹುಬ್ಳಿ ಗಲಭೆ ಆಯಿತು, ಗಲಭೆ ಆದಾಗ ಸುಮಾರು ನೂರ ಐವತ್ತು ಐವತ್ತೊಂದು ಜನನ ಅಲ್ಲಿ ಅರೆಸ್ಟ್ ಮಾಡಿ ಅವ್ರನ್ನ ಒಳಗೆ ಹಾಕುವಂಥ ಕೆಲಸ ಮಾಡಿದ್ದಾರೆ. ಯಾರು ಅವ್ರು ಯಾರೂ ನಿರ್ದೋಷಿಗಳಲ್ಲ. ಇವತ್ತು ಎಲ್ಲರೂ ಕೂಡ ಪೊಲೀಸರ ಮೇಲೆ ಕಲ್ಲು ಒಗೆದು ಪೊಲೀಸರಿಗೆ ಹತ್ಯೆ ಮಾಡೋಕೆ ಹೋದವರು, ಪೊಲೀಸ್ ಸ್ಟೇಷನಿಗೆ ಬೆಂಕಿ ಹಚ್ಚಕ್ಕೆ ಹೋದವರು, ಈ ರೀತಿಯಾದಂಥ ವ್ಯಕ್ತಿಗಳಿಗೆ ಬಿಡ್ಸಕ್ಕೆ ಹೋದವ್ರು ಯಾರು ಇವತ್ತು? ಇದೇನು ಅಲ್ಪಸಂಖ್ಯಾತರ ತುಷ್ಟೀಕರಣ ನೀತಿನೋ ಅಥವಾ ಹಿಂದೂಗಳ ತುಷ್ಟೀಕರಣ ಮಾಡಕ್ಕೆ ಹೊಂಟಿರೋ ನೀವು? ಅಂದರೆ ಹಿಂದೂಗಳ ಭಾವನೆಗೆ ನಿಮ್ಗೆ ಯಾವುದೂ ಬೆಲೆ ಇಲ್ಲ ಇವತ್ತು ಇವ್ರಿಗೆ. ಪೊಲೀಸ್ ಇಲಾಖೆಗೆ ಬ್ಯಾಂಕ್ ಹಾಕ್ದವ್ರ ಬಗ್ಗೆ ಈ ಥರ ಮಾಡಕ್ಕೆ ಹೊಂಟಿರಿ. D J Halli K G Halli ಘಟನೆ ಆಯಿತು, ನಿಮ್ಮದೇ ಆಗಿರ್ತಕ್ಕಂಥ ಸಚಿವರಿದ್ದರು, ಶಾಸಕರಿದ್ದರು, ಅವ್ರ ಮನೆಗೆ ಬೆಂಕಿ ಹಚ್ಚಿದ್ರು ಸತ್ಯಕ್ಕೆ ಯಾರೂ ಬಾಯಿ ತೆಗಿಯಂಥ ಕೆಲಸ ಮಾಡಲಿಲ್ಲ. ಯಾರು ಹೋಗಿದ್ರು ಹಚ್ಚಕಲ್ಲ ಅವತ್ತು D J Halli K G ಹಳ್ಳಿಗೆ? My brothers ಅಂತಕ್ಕಂಥವ್ರು ಹೋಗಿದ್ರು ಅಲ್ಲಿ ಹಚ್ಚಕ್ಕೆ. ಇದರ ಪರಿಣಾಮವಾಗಿ ಮೊನ್ನೆ ಮೈಸೂರಿನ ಉದಯಗಿರಿಯಲ್ಲಾಯಿತು. ಯಾರು ಮಾಡಿದ್ರಪ್ಪ ಅದ್ರಾಗ ಅಲ್ಲಿ ಗಲಭೆನ? ಇವತ್ತು ಇವು ಯಾಕೆ ಆಗ್ತಾವಂದ್ರೆ ಕಾಂಗ್ರೆಸ್ಸಿನ ಅಫೀಸ್ಮೆಂಟ್ ಪಾಲಿಟಿಕ್ಸ್ ಅಂತ ಏನು ಮಾಡ್ತಾ ಇದ್ದಾರೆ, ಇದರ ಪರಿಣಾಮವಾಗಿ ಇವತ್ತು ಇಡೀ ದೇಶದಲ್ಲಿ ಇಡೀ ರಾಜ್ಯದಲ್ಲಿ ಈ ರೀತಿಯಾದಂಥ ವಾತಾವರಣ ಮೂಡಲಿಕ್ಕೆ ಸಾಧ್ಯ ಆಗ್ತಾಯಿದೆ. ಒಂದು ಕಡೆ ಕೇಂದ್ರ ಸರ್ಕಾರ ಸುಭದ್ರವಾಗಿರ್ತಕ್ಕಂಥ ನಿರ್ಣಯಗಳನ್ನು ಮಾಡಿಕೊಂಡು ಪಾಕಿಸ್ತಾನಕ್ಕೆ ಬುದ್ಧಿ ಕಲಿಸತಕ್ಕಂಥ ಮಟ್ಟದಲ್ಲಿ ಮಾತಾಡ್ತಾ ಇದ್ದಾರೆ, ಮಾಡುವಂಥ ಕೆಲಸ ಮಾಡಿದರೆ. ಏರ್ ಸ್ಟ್ರೈಕು ಸರ್ಜಿಕಲ್ ಸ್ಟ್ರೈಕ್ ಆದಾಗ ನೀವು ಲೆಕ್ಕ ಕೇಳ್ತೀರಿ. ಅಂದರೆ ದೇಶದ ಸೈನಿಕರಿಗೆ ಬಗ್ಗೆ ಇರ್ತಕ್ಕಂಥ ಗೌರವವೇನು ಇವತ್ತು ಕಾಂಗ್ರೆಸ್ ಪಾರ್ಟಿಗೆ? ಒಂದು ಕಡೆ ರಾಹುಲ್ ಗಾಂಧಿ ಅವ್ರು ಕೇಳ್ತಾರ, ಕರ್ನಾಟಕದಲ್ಲಿ ಸಂತೋಷ್ ಲಾಡ್ ಅವ್ರು ಕೇಳ್ತಾರ. ಅಂದರೆ ಏನು ನಮ್ಮ ದೇಶದ ಸೈನಿಕರ ಬಗ್ಗೆ ನೀವು ಏನಂತ ತಿಳ್ಕೊಂಡ್ರಿ ಅನ್ನುವಂಥದ್ದು ಒಂದು ಸ್ಪಷ್ಟವಾಗಿರ್ತಕ್ಕಂಥ ನಿರ್ಧಾರ ಹೇಳ್ರಿ ನಿಮ್ಮ ಕಡೆಯಿಂದ ಏನೈತೆ ಅನ್ನುವಂಥದ್ದನ್ನು.
ಯಾರಿಗೋ ಅಗೌರವ ತೋರ್ಸೋಕೆ ಹೋಗ್ರಿ, ಪಾರ್ಟಿಗೆ ಬೈಯಕ್ಕೆ ಹೋಗ್ರಿ. ಆದರೆ ಈ ದೇಶವನ್ನು ಇವತ್ತು ನಾವೇನಾದರೂ ಇಲ್ಲಿ ಕೂತ್ಕೊಂಡು ಊಟ ಮಾಡಕತ್ತೀವಿ, ನೆಮ್ಮದಿ ಅದೇವು ಅಂತ ಅದೇವೆ ಅಂತಂದ್ರೆ ಈ ದೇಶದ ಸೈನಿಕರು ಅನ್ನುವಂಥದ್ದನ್ನು ಮರಿಬಾರ್ದು. ಸನ್ಮಾನ್ಯ ಲಾಡ್ ಸಾಹೇಬ್ರ, ಅದನ್ನ ನೆನಪಿಟ್ಕೊಳ್ಳುವಂಥದ್ದು ಮಾಡಿರಿ. ಕಾಂಗ್ರೆಸ್ಸಿನ ವಕ್ತಾರರು ಆದವರು ಕೂಡ ನಾಲ್ಕು ಗಿಡಕ್ಕೆ ಗುಂಡು ಹೊಡೆದು ಬಂದು ಏನೋ ಹೇಳಿಬಿಟ್ರು ಅನ್ನುವಂಥ ಮಾತು ಮಾತಾಡ್ತಾರೆ. ದೇಶದ ಸೈನಿಕರ ಬಗ್ಗೆ ಈ ರೀತಿಯಾದಂಥ ಅಗೌರವವಾಗಿರ್ತಕ್ಕಂಥ ಹೇಳಿಕೆಗಳನ್ನು ದಯವಿಟ್ಟು ಕೊಡಬಾರ್ದು ಅನ್ನುವಂಥದ್ದನ್ನು ಕೂಡ ನಾನು ಹೇಳೋಕ್ಕೆ ಇಚ್ಛೆಪಡ್ತೇನೆ. ಇವತ್ತು ಬಹುಶಃ ಸಂವಿಧಾನ ಅನ್ನುವಂಥದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನ ಉಳಿತಂದ್ರೆ ಅದಕ್ಕೆ ಹಿಂದೂಗಳ ಎಲ್ಲರೂ ನಾವು ಇಲ್ಲಿ ಭಾರತದಲ್ಲಿ ಅವರು ಒಪ್ಕೊಂಡಿದ್ದೇವೆ. ಇಲ್ಲಾಂದ್ರೆ ಬಹುಶಃ ಇವರು ಇವತ್ತು ಶರೀಯತ್ ಲಾ ಇಂಪ್ಲಿಮೆಂಟ್ ಮಾಡೋಕ್ಕೇನು ಹಿಂದೆ ಮುಂದೆ ಮಾಡ್ತಿದ್ದಿಲ್ಲ ಕಾಂಗ್ರೆಸ್ನವರು, ಮಾಡಿಬಿಡಂತು ಅನ್ನುವಂಥ ಲೆಕ್ಕದಾಗೆ ಇರ್ತಕ್ಕಂಥವ್ರು ಅವರು. ಹೀಗಾಗಿ ನಾನು ಭಾಳ ಸ್ಪಷ್ಟವಾಗಿ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಚ್ಛೆಪಡ್ತೇನೆ. ಯಾಕೋ ಲಾಡ್ ಅವ್ರಿಗೆ ರಾಹುಲ್ ಗಾಂಧಿಯವರು ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಾ ಇಲ್ಲ ಕಾಣುತ್ತೆ. ಒಂದು ಅಪೋಸಿಷನ್ ಲೀಡರಾಗಿ ಅವ್ರ ಕೆಲಸ ಸಂತೋಷ್ ಲಾಡ್ ಅವ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಾ ಇಲ್ಲ ಅಂತ ನನ್ನ ಭಾವನೆ ಇದೆ. ಹೀಗಾಗಿ ನಾನು ಹೇಳೋಕ್ಕೆ ಇಚ್ಛೆ ಪಡ್ತೇನೆ, ಸುಮ್ಮ ರಾಹುಲ್ ಗಾಂಧಿಯವ್ರನ್ನ ಅಪೋಸಿಷನ್ ಲೀಡರ್ ತೆಗೆದು ಸನ್ಮಾನ್ಯ ಸಂತೋಷ್ ಲಾಡ್ ಅವರ ಅಪೋಸಿಷನ್ ಲೀಡರ್ ನೀವು ಭಾಳ ಒಳ್ಳೆಯವ್ರದಿರಿ, ಭಾಳ ಸ್ಟ್ರಾಟಜಿಗಳನ್ನು ಇಟ್ಕೊಂಡು ಸ್ಟ್ಯಾಟಿಸ್ಟಿಕ್ಸ್ ಇಟ್ಕೊಂಡು ಮಾತಾಡುವಂಥ ಪ್ರಯತ್ನ ಮಾಡ್ತೀರಿ. ಹೀಗಾಗಿ ನೀವು ಒಬ್ಬರು ಒಳ್ಳೆಯವರಾದ್ರೆ ರಾಹುಲ್ ಗಾಂಧಿಯನ್ನು ಸರಿಸಿ ತಾವೇ ಒಂದು ವಿರೋಧ ಪಕ್ಷದ ನಾಯಕರಾಗ್ರಿ ಅನ್ನುವಂಥ ಸಲಹೆಯನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಕೊಡೋಕೆ ಇಚ್ಛೆ ಪಡ್ತೇನೆ. ಯಾಕೆಂದ್ರೆ ರಾಹುಲ್ ಗಾಂಧಿಯವ್ರು ಮಾತಾಡೋಂಗಿಲ್ಲ, ಏನೂ ಬಾಯಿನೂ ತೆಗಿಯಂಗಿಲ್ಲ. ಹೀಗಾಗಿ ನೀವೇನಾರ ಆದ್ರೆ ಅಂದ್ರೆ ಬಹುಶಃ ನಿಮ್ಮ ಕಡೆ ಇರ್ತಕ್ಕಂಥ ಏನು ಜಾಣ್ಮೆ ಐತಿ ಅದನ್ನು ಪ್ರದರ್ಶನ ಮಾಡ್ಲಿಕ್ಕೆ ಒಂದು ಒಳ್ಳೆಯ ವೇದಿಕೆ ಸಿಗುತ್ತೆ. ಹೀಗಾಗಿ ಅವರು ಅಪೋಸಿಷನ್ ಲೀಡರ್ ಆಗಲಿ ಕೇಂದ್ರದ ಅನ್ನುವಂಥ ಹಾರೈಕೆಯನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಚ್ಛೆ ಪಡ್ತೀನಿ. ಅನೇಕ ಟೆರರಿಸ್ಟ್ಗಳ ಬಗ್ಗೆಯೂ ಕೂಡ ನಾವು ನೋಡಿದ್ದೇವೆ. ಹಿಂದೆ ನಾವು ನೋಡಿದ್ವಿ, ಎರಡು ಸಾವಿರದ ಹತ್ತೊಂಬತ್ತರಿಂದ ಇಪ್ಪತ್ತ್ಮೂರು ಮಟ್ಟ ಟೂರಿಸಮ್ ಸಿಗ್ನಿಫಿಕೆಂಟ್ ಅಂದರೆ ಆರು point six point six five lakhs twenty twenty one ಒಳಗೆ ಅಲ್ಲಿ ವಿಸಿಟ್ ಮಾಡ್ತಾಯಿದ್ರು. ಅದಾದಮೇಲೆ ಟೂ ಪಾಯಿಂಟ್ ಸಿಕ್ಸ್ ಸೆವೆನ್ ಅಂದರೆ ಇಪ್ಪತ್ತಾರು ಲಕ್ಷ ಜನ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಕಾಶ್ಮೀರಕ್ಕೆ ವಿಸಿಟ್ ಮಾಡಿದ್ದನ್ನು. ಅಂದರೆ ನಾವು ಯಾವಾಗ ಆರ್ಟಿಕಲ್ ತ್ರೀ ಸೆವೆಂಟಿಯನ್ನು ತೆಗೆದು ಹಾಕಿದ ಮೇಲೆ ಇವತ್ತು ಬಹುದೊಡ್ಡದಾಗಿರ್ತಕ್ಕಂಥ ಸಂಖ್ಯೆಯಲ್ಲಿ ಟೂರಿಸಮ್ಗೆ ಅಲ್ಲಿ ಹೋಗ್ತಿರ್ತಕ್ಕಂಥ ಸಂಗತಿಯನ್ನು ನಾವು ನೋಡಿದ್ದೇವೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ record two point seven one million ಅಂದರೆ ಇಪ್ಪತ್ತೇಳು ಪಾಯಿಂಟ್ ಒಂದು ಲಕ್ಷ ಜನ, ಸಾರಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಇಪ್ಪತ್ತೇಳು ಪಾಯಿಂಟ್ ಒಂದು ಲಕ್ಷ ಜನ ವಿಸಿಟ್ ಮಾಡ್ತಾರೆ ಅಲ್ಲಿ. ಅಂದರೆ ಇವತ್ತು ಟೂರಿಸಮ್ ಭಾಳ ಅದ್ಭುತವಾಗಿ ಅಲ್ಲಿ ಬೆಳೀತಿರ್ತಕ್ಕಂಥದ್ದನ್ನು ಕೂಡ ನಾವು ನೋಡಿದ್ದೇವೆ. ಟೆರರಿಸ್ಟ್ ಆರ್ಟಿಕಲ್ ತ್ರೀ ಸೆವೆಂಟಿ ತೆಗೆದ ಮ್ಯಾಲೆ ಆದಮೇಲೆ ಟೆರರಿಸ್ಟ್ ಇನ್ಸಿಡೆಂಟ್ ಅಂದರೆ ಆವಾಗ ರೆಡ್ಯೂಸ್ಡ್ ಅಂದರೆ ಏಳು ಸಾವಿರದ ಎರಡುನೂರ ಹದಿನೇಳು ಎರಡು ಸಾವಿರದ ನಾಲ್ಕರಿಂದ ಹದಿನಾಲ್ಕರವರೆಗೆ ಟೆರರಿಸ್ಟ್ ಆ್ಯಕ್ಟಿವಿಟಿ ಆಗಿದೆ. ಅದೇ ಅದನ್ನು ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತ್ಮೂರವರೆಗೆ ಏಳು ಸಾವಿರ ಇದ್ದಿದ್ದು ಎರಡು ಸಾವಿರದ ಒಂದುನೂರ ತೊಂಬತ್ತೇಳಕ್ಕೆ ಬಂದು ನಿಂತು ಇವತ್ತು. ಅಂದರೆ ಪ್ರಾಬಬ್ಲಿ ಸೆವೆಂಟಿ ಪರ್ಸೆಂಟ್ ಡ್ರಾಪ್ ಇವತ್ತಲ್ಲಿ ಟೆರರಿಸ್ಟ್ ಆ್ಯಕ್ಟಿವಿಟಿಲಿ ಆಗಿದ್ದನ್ನು ನಾವೆಲ್ಲರೂ ಕೂಡ ಗಮನಿಸಬೇಕಾಗತ್ತೆ.
Deaths security as well as civilians ಹಿಡ್ಕೊಂಡ್ರೆ ಎರಡು ಸಾವಿರದ ಎಂಟುನೂರ ಇಪ್ಪತ್ತೊಂಬತ್ತರಿಂದ ಆಗಿದ್ದು, ಎರಡು ಸಾವಿರದ ಎಂಟುನೂರ ಇಪ್ಪತ್ತೊಂಬತ್ತು ಡೆತ್ಸ್ ಆಗಿದ್ದು, ಈಗ ಈಗಿಂದು ಎಂಟುನೂರ ತೊಂಬತ್ತೊಂದು, ಅದು ಕೂಡ probably eight seventy percent reduction ಆಗಿರ್ತಕ್ಕಂಥದ್ದನ್ನು ನಾವು ನೋಡ್ಕೋಬೇಕಾಯ್ತು. ಸ್ಟೋನ್ ಪೆಲ್ಟಿಂಗು ಎರಡು ಸಾವಿರದ ಆರುನೂರ ಐವತ್ನಾಲ್ಕು ಅಂದರೆ ಎರಡು ಸಾವಿರದ ಹತ್ತರಿಂದ ನಾವು ನೋಡಿದ್ವಿ ಅಂತಂದರೆ ಹತ್ತರಿಂದ ಸಾರಿ ನಾಲ್ಕರಿಂದ ಹದಿನಾಲ್ಕರ ಮಟ್ಟ ನೋಡಿದ್ವಿ ಅಂತಂದರೆ ಎರಡು ಸಾವಿರದ ಆರುನೂರ ಐವತ್ನಾಲ್ಕು ಸ್ಟೋನ್ ಪೆಲ್ಟಿಂಗ್ ಇನ್ಸಿಡೆಂಟ್ ಎರಡು ಸಾವಿರದ ಹತ್ತರ ಮಟ್ಟ ಆಗಿದ್ದು, ಅದೇ ಎರಡು ಸಾವಿರದ ಇಪ್ಪತ್ತ್ಮೂರು ತಗೊಂಡ್ರೆ ಜೀರೋ, ಅಂದರೆ ಕಂಪ್ಲೀಟಾಗಿ ಸ್ಟೋನ್ ಪೆಲ್ಟಿಂಗ್ ನಿಲ್ಲಿಸ್ತಕ್ಕಂಥ ಕೆಲಸವನ್ನು ಇವತ್ತು ಸನ್ಮಾನ್ಯ ನರೇಂದ್ರ ಮೋದಿಯವ್ರ ನೇತೃತ್ವದ ಕೇಂದ್ರ ಸರ್ಕಾರ ಇವತ್ತು ಮಾಡಿದೆ. ಸಿವಿಲಿಯನ್ ಡೆತ್ಸು ನೂರ ಹನ್ನೆರಡು ಎರಡು ಸಾವಿರದ ಹತ್ತರಲ್ಲಿತ್ತು, ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಜೀರೋ ತೊಗೊಂಬಂದು ನಿಲ್ಲಿಸ್ತಕ್ಕಂಥ ಕೆಲಸ ಇವತ್ತಾಗಿದೆ. ಇನ್ಫಿಲ್ಟ್ರೇಷನ್ನು ನಾಲ್ಕುನೂರ ಎಂಬತ್ತೊಂಬತ್ತು ಅಟೆಂಪ್ಟ್ಸ್ ಆಗಿದ್ದು ಅವತ್ತು, ಇವತ್ತು ಅದು ಕೇವಲ ಫಾರ್ಟಿ ಏಟ್ಸ್ ಬಂದಿದೆ, ನಲವತ್ತೆಂಟಕ್ಕೆ ಬಂದು ನಿಂತಿದೆ ಇವತ್ತು. ಸೀಸ್ ಫೈರ್ ವೈಲೇಷನ್ ಎಷ್ಟಿತ್ತು? ಎರಡು ಸಾವಿರದ ಹತ್ತರ ಎಪ್ಪತ್ತು ಸೀಸ್ ಫೈರ್ ವೈಲೇಷನ್ ಆಗಿತ್ತು, ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಆರು cease fire cease fire violation ಆಗ್ತಾಯಿದೆ. Financing terror financing crack down ಅಂತಂದು ಅನ್ನುವಂಥದ್ದನ್ನು ಎರಡುನೂರ ಇಪ್ಪತ್ತೊಂಬತ್ತು ಅರೆಸ್ಟ್ ಆಗಿತ್ತು ಆಗಿದೆ. ಪ್ಲಸ್ ನೂರ ಐವತ್ತು ಕೋಟಿಗಿಂತ ಹೆಚ್ಚಿನ ಹಣವನ್ನು ಸೀಸ್ ಮಾಡ್ತಕ್ಕಂಥ ಕೆಲಸವನ್ನು ಇವತ್ತು ಕೇಂದ್ರ ಸರ್ಕಾರ ಮಾಡಿರ್ತಕ್ಕಂಥ ಸಂಗತಿಯನ್ನು ತಮ್ಮೆಲ್ಲರ ಗಮನಕ್ಕೆ ನಾನು ಈ ಸಂದರ್ಭದಲ್ಲಿ ತರಕ್ಕೆ ಬಯಸ್ತಾ ಇದ್ದೇನೆ. ಅವರು ನಿನ್ನೆ ಒಂದನ್ನು ಕೇಳಿದರು, ನರೇಂದ್ರ ಮೋದಿಯವರು ಬಂದ ಮೇಲೆ ಏನಾಯಿತು, ಏನೆಲ್ಲ ನಿಂತೋಯ್ತು ಅಂತ. ನೋಡಿ, ನೀವು ಮಾಡಿರ್ತಕ್ಕಂಥ ಏನು ಸಮಸ್ಯೆಗಳು ಇದ್ದು ಅವನು ಬಗೆಹರ್ಸೋಕ್ಕೆ ಸಾಕಷ್ಟು ಪರಿಶ್ರಮವನ್ನು ನಾವು ಇವತ್ತು ಹಾಕಬೇಕಾಗೈತೆ. ನಾವೇನು ಹಂಡ್ರೆಡ್ ಪರ್ಸೆಂಟು ಎಲ್ಲ ನಿಂತು ಹೋಗ್ಬಿಡ್ತು, ಸುಧಾರಿಸ್ಬಿಡ್ತು ಅಂತ ಹೇಳುವಂಥ ಪ್ರಯತ್ನ ನಾವು ಮಾಡಿಲ್ಲ. ಆದರೆ ಎಲ್ಲವನ್ನು ಕೂಡ ತಹಬದಿಗೆ ತರ್ತಕ್ಕಂಥ ಕೆಲಸವನ್ನು ಸನ್ಮಾನ್ಯ ನರೇಂದ್ರ ಮೋದಿಯವರ ನೇತೃತ್ವದ ಸರ್ಕಾರ ಇವತ್ತು ಭಾಳ ಅತ್ಯದ್ಭುತವಾಗಿ ಮಾಡಿದ್ದನ್ನು ಕೂಡ ನಾವು ಈ ಸಂದರ್ಭದಲ್ಲಿ ನಾವೆಲ್ಲರೂ ನೆನಪು ಮಾಡ್ಕೋಬೇಕಾಗತ್ತೆ. ಅಂದರೆ ಆ ಹೇಳಿರ್ತಕ್ಕಂಥ ಸಂಗತಿಗಳು ಎರಡು ಸಾವಿರದ ನಾಲ್ಕರಿಂದ ಹದಿನಾಲ್ಕು, ಹದಿನಾಲ್ಕರಿಂದ ಇಪ್ಪತ್ನಾಲ್ಕರವರೆಗೆ ನಾವು ತೆಗೆದುಕೊಂಡ್ರೆ ಡ್ರಾಸ್ಟಿಕ್ಕಾಗಿ ಇವತ್ತು ಎಲ್ಲ ಸಮಸ್ಯೆಗಳನ್ನು ತಹಬದಿಗೆ ತರ್ತಕ್ಕಂಥ ನಿಟ್ಟಿನಲ್ಲಿ ಆಗಿದೆ. ಹೀಗಾಗಿ ಕಾಂಗ್ರೆಸ್ನವರು ಒಂದು ಕಡೆ ಸರಿಯಾಗಿದೆ, ಒಳ್ಳೆಯ ನಿರ್ಧಾರ ಮಾಡಿದ್ದಾರೆ ಅಂತಕ್ಕಂಥದ್ದು ಈ ದೆಹಲಿಯಲ್ಲಿ ಇರ್ತಕ್ಕಂಥವ್ರು ಹೇಳಿದ್ರೆ, ಕರ್ನಾಟಕದಲ್ಲಿ ಇರ್ತಕ್ಕಂಥ ನಾಲ್ಕಾರು ಜನ ಅದನ್ನು ವಿರೋಧ ವ್ಯಕ್ತಪಡಿಸತಕ್ಕಂಥ ನಿಟ್ಟಿನಲ್ಲಿ ಆಗುತ್ತೆ. ಅದೇ ಮುಖ್ಯಮಂತ್ರಿಗಳು ಒಂದು ಕಡೆ ಹೇಳ್ತಾರೆ, ಇಲ್ಲ ನಾವು ಕೇಂದ್ರ ಮತ್ತು ರಾಜ್ಯ ಇದ್ರ ಬಗ್ಗೆ ಸಹಕಾರವನ್ನು ಕೊಡ್ತೀವಿ ಅನ್ನೋಂಥದ್ದು ಹೇಳ್ತಾರೆ. ಸ್ಪೀಕರ್ ಅವ್ರು ಹೇಳ್ತಾರೆ, ಈಗ ಯಾವುದೂ ಇಶ್ಯೂಗಳ ಬಗ್ಗೆ ನಾವು ಮಾತಾಡೋಕೆ ಹೋಗಬಾರ್ದು, ನಾವೆಲ್ಲರೂ ದೇಶದ ಸೆಕ್ಯೂರಿಟಿ ಬಗ್ಗೆ ನಾವು ಹೆಚ್ಚಿನ ಒತ್ತು ಕೊಡ್ತಕ್ಕಂಥ ಕೆಲಸವನ್ನು ಈಗ ಕೇಂದ್ರ ತೆಗೆದುಕೊಂಡಿರ್ತಕ್ಕಂಥ ನಿರ್ಧಾರಕ್ಕೆ ನಾವು ಒಪ್ಕೋಬೇಕನ್ನುವಂಥದ್ದನ್ನು ಹೇಳಿಕೆಗಳನ್ನು ಒಂದು ಕೊಟ್ಟರೆ, ಅಂದರೆ ಒಟ್ಟು ಕಾಂಗ್ರೆಸ್ನಲ್ಲಿ ದ್ವಂದ್ವ ನಿಲುವನ್ನು ಹೇಳಿಕೆಗಳನ್ನು ಕೊಡುವಂಥ ಪ್ರಯತ್ನವನ್ನು ಮಾಡ್ತಾಯಿದ್ದಾರೆ. ಈ ರೀತಿಯಾದಂಥ ಸಮಸ್ಯೆಗಳು ಬಂದಂಥ ಸಂದರ್ಭದಲ್ಲಿ ದೇಶ ಒಂದಾಗಿ ಒಟ್ಟಾಗಿ ಒಗ್ಗಟ್ಟಾಗಿ ಹೋಗುವಂಥ ಕೆಲಸವನ್ನು ನಾವು ಮಾಡಬೇಕಾಗತ್ತೆ. ಆವಾಗ ಮಾತ್ರ ದೇಶದ ಸುರಕ್ಷತೆ ಇರುತ್ತೆ. ಇನ್ನೊಂದು ಕಡೆ ಹೇಳ್ತಾರೆ ಜಿ ಡಿ ಪಿದು ಗ್ರೋತು, ಕ್ಯಾಪ್ಟಾ ಅಂತ ಅಂತಕ್ಕಂಥ ಮಾತನ್ನು ನಿನ್ನೆ ಅವ್ರು ಹೇಳಿದ್ದಾರೆ. ಅದೆಲ್ಲ ಯಾವಾಗ ಬರುತ್ತೆ? ದೇಶ ಸುರಕ್ಷತೆ ಇದ್ದು ನೀವು ನಾವೆಲ್ಲರೂ ಇದ್ವಿ ಅಂತಂದ್ರೆ ಉಳಿದಿದ್ದೆಲ್ಲ ವ್ಯವಸ್ಥೆಯನ್ನು ಮಾಡೋಕ್ಕಾಗತ್ತೆ. ಇಲ್ಲ ಅಂತಂದರೆ ಈ ರೀತಿಯಾದಂಥ ಟೆರರಿಸ್ಟ್ ಅಟ್ಯಾಕ್ಗಳನ್ನು ಮಾಡ್ಕೊತ ಹೋದರೆ ಯಾವುದೂ ಕೂಡ ನಡೆಯೋದಿಲ್ಲ ಅನ್ನೋದು ಅರ್ಥ ಮಾಡ್ಕೋಬೇಕಾಗತ್ತೆ. ಇವತ್ತು ನರೇಂದ್ರ ಮೋದಿಯವರು ಕೇವಲ ಭಾರತದ ಟೆರರಿಸಮ್ ಬಗ್ಗೆ ಮಾತಾಡ್ತಾ ಇಲ್ಲ, ಇಡೀ ವಿಶ್ವದ ಟೆರರಿಸಮ್ ಬಗ್ಗೆ ಮಾತಾಡುವಂಥದ್ದಾಗತ್ತೆ. ಇಡೀ ವಿಶ್ವ ಇವತ್ತು ಇನ್ಕ್ಲೂಡಿಂಗ್ ಅಮೇರಿಕ ಇಟ್ಕೊಂಡು ಎಲ್ಲ ರಾಷ್ಟ್ರಗಳು ಕೂಡ ನರೇಂದ್ರ ಮೋದಿಯವರು ಏನು ವಿಷಯಗಳನ್ನು ಎತ್ಕೊಂಡಿದ್ದಾರ ಅದಕ್ಕೆ ಇಡೀ ಜಗತ್ತು ಇವತ್ತು ಅವ್ರಿಗೆ ಪ್ರಶಂಸೆ ಮಾಡ್ತಕ್ಕಂಥ ಕೆಲಸ ಆಗೈತಿ. ಹೌದು, ನೀವು ಎತ್ತಿರ್ತಕ್ಕಂಥ ವಿಷಯಗಳು ಸರಿಯಾಗಿದ್ದಾವೆ. ಇಸ್ಲಾಮಿಕ್ ಟೆರರಿಸಮನ್ನು ನಾವೆಲ್ಲರೂ ಕೂಡ ಒಟ್ಟಾಗಿ ಒಂದಾಗಿ ಜಗತ್ತಿನಲ್ಲಿ ಅದನ್ನು ದಮನ ಮಾಡಬೇಕು ಅನ್ನುವಂಥ ನಿರ್ಧಾರ ಇಡೀ ಜಗತ್ತು ತೆಗೆದುಕೊಂಡಾಗ ಈ ರೀತಿಯಾದಂಥ ಹೇಳಿಕೆಗಳನ್ನು, ಕುಚೋದ್ಯ ಹೇಳಿಕೆಗಳನ್ನು ಕೊಟ್ಟು ತಾವು ಸಣ್ಣವರು ಆಗಬೇಡ್ರಿ ಅನ್ನೋಂಥ ವಿನಂತಿಯನ್ನು ನಾನು ಮಾಡ್ತೇನೆ.
ಇಲ್ಲ, ಈ ಹಿಂದೆ ಅವ್ರು ಕೇಳಿದ್ರಲ್ಲಿ ತಪ್ಪೇನಿದೆ? ಪ್ರಧಾನಿ ರಾಜೀನಾಮೆ ಕೇಳಿದ್ರೆ ತಪ್ಪೇನಿದೆ? ಈ ಹಿಂದೆ ಇನ್ನೂ ಮುಗಿದಿಲ್ಲ ನಾನು.
ಹಾಗಾದರೆ
ಈ ಹಿಂದೆ ನಡೆದಂಥ ಭಯೋತ್ಪಾದಕ ಕೃತ್ಯಗಳಲ್ಲಿ ಬೀದಿಗಿಳಿದು ಹೋರಾಟ ಮಾಡಿದ್ರಿ, ಮನಮೋಹನ್ ಸಿಂಗ್ ರಾಜೀನಾಮೆ ಕೇಳಿದ್ರು, ಗುಪ್ತದಳ ಕಂಪ್ಲೀಟ್ ಫೇಲ್ಯೂರ್ ಅಂತೇಳಿ ಹೋರಾಟ ಮಾಡಿದ್ರು. ಈಗಾಗಿದ್ದೇನು?
ನೋಡಿ, ಇವತ್ತು ಎರಡು ಸಾವಿರದ ಹದಿನಾಲ್ಕರಿಂದ ಇವತ್ತಿನವರೆಗೆ ನಾವು ಇಪ್ಪತ್ತೈದರ ಮಟ್ಟ ತೆಗೆದುಕೊಂಡ್ರೆ ಆಗಿರ್ತಕ್ಕಂಥ ಘಟನೆಗಳನ್ನು ಒಂದು ಸಲ ಗಮನಿಸ್ಬೇಕು. ನಾವು ನಾಲ್ಕರಿಂದ ಹದಿನಾಲ್ಕರವರೆಗೆ ಆಗಿದ್ದ ಘಟನೆಗಳು, ನಾ ಆಮ್ಯಾಗ ಹದಿನಾಲ್ಕರಿಂದ ಇಪ್ಪತ್ನಾಲ್ಕರವರೆಗಿನ ಘಟನೆಗಳು. ಅವ್ರು ರಾಜೀನಾಮೆ ಕೇಳ್ತಾರಂತಂದ್ರೆ ನಾನು ಒಂದು ಕೇಳೋಕೆ ಇಚ್ಛೆ ಪಡ್ತೀನಿ ಲಾಡ್ ಅವ್ರಿಗೆ. ಎರಡು ಸಾವಿರದ ಬಾಂಬೆ ಬಾಂಬ್ ಬ್ಲಾಸ್ಟಿಂದ ಹಿಡ್ಕೊಂಡು ನಾಲ್ಕರಿಂದ ಹದಿನಾಲ್ಕರ ಮಟ್ಟ ಎಷ್ಟಾದ್ವಲ್ಲ, ಅವಾಗೇನು ಮನಮೋಹನ್ ಸಿಂಗ್ ಅವ್ರು ರಾಜೀನಾಮೆ ಕೊಟ್ಬಿಟ್ರಾ? ಅವಾಗ ಅಟಲ್ ಬಿಹಾರಿ ವಾಜಪೇಯಿ ಅವರು ವಿರೋಧ ಪಕ್ಷದ ನಾಯಕರಾಗಿ ಏನು ಹೇಳಿಕೆ ಕೊಟ್ಟರು? ದೇಶದ ಸುರಕ್ಷತೆ ಬಗ್ಗೆ ನಾವೆಲ್ಲರೂ ಕೂಡ ಒಟ್ಟಾಗಿ ಒಂದಾಗಿ ನಿಲ್ಲೋಣ, ನಿಮ್ಮ ಜೊತೆ ನಾವು ಇದ್ದೇವೆ ಅಂತ ಹೇಳಿದರು. ಇಂದಿರಾ ಗಾಂಧಿಯವ್ರ ಕಾಲದಲ್ಲಿ ಅವರು ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಸಂದರ್ಭದಲ್ಲಿ ಬಾಂಗ್ಲಾ ಇಶ್ಯೂ ಬಂದಾಗ ಅವತ್ತೇನು ಹೇಳಿದರು? ದುರ್ಗೆಯಾಗಿ ನೀವು ಹೋರಾಡೋ, ನಿಮ್ಮ ಜೊತೆ ನಾವು ನಿಲ್ತೇವೆ ಅಂತಕ್ಕಂಥ ಸಂದೇಶವನ್ನು ಅಟಲ್ ಬಿಹಾರಿ ವಾಜಪೇಯಿ ಅವರು ಕೊಟ್ಟರು. ಈ ರೀತಿಯಾದಂಥ ಕ್ರೈಸಿಸ್ಗಳು ಬಂದಾಗ, ಯಾವುದೋ ಇಂಟರ್ನಲ್ ಕ್ರೈಸಿಸ್ ಅಲ್ಲ, ಇದು ದೇಶದಲ್ಲಿ ಬಂದಿರತಕ್ಕಂಥ ಬಹುದೊಡ್ಡದಾಗಿರ್ತಕ್ಕಂಥ ಕ್ರೈಸಿಸ್. ಇವತ್ತು ಫೇಲ್ಯೂರು ಇನ್ ಫೇಲ್ಯೂರು ಅಥವಾ ಆಗೇತೋ ಇಲ್ಲೋ ಅನ್ನೋಂಥದ್ದೆಲ್ಲ ನಾವು ಮಾಡೋಣ, ಮಾಡೇ ಮಾಡ್ತಾರೆ, ಅದ್ರ ಬಗ್ಗೆ ಅಂತ ಪ್ರಶ್ನೆನೇ ಇಲ್ಲ. ಕೇಂದ್ರ ಅದ್ರ ಬಗ್ಗೆ ಸ ಸೂಕ್ತವಾಗಿರ್ತಕ್ಕಂಥ ನಿರ್ಧಾರವನ್ನು ತೆಗೆದುಕೊಳ್ತೈತಿ. ಇವೆಲ್ಲ ಕಾರಣಕ್ಕಾಗಿ ಲಾಡ್ ಅವರು ಏನು ನೀನು ಹೇಳ್ಯಾರ ಅದನ್ನು ಯಾವ ಕಾರಣಕ್ಕೂ ಒಪ್ಪುವುದಿಲ್ಲ ಅನ್ನುವಂಥದ್ದನ್ನು ಅರ್ಥ ಮಾಡ್ಕೋಬೇಕು. ಆಮ್ಯಾಗ ಈ ರೀತಿ ದೇಶದ ಮೇಲೆ ಬಂದಂಥ ಕ್ರೈಸಿಸ್ ಸಂದರ್ಭದಲ್ಲಿ ಒಟ್ಟಾಗಿ ಒಂದಾಗಿ, ಇಲ್ಲಿ ಯಾವುದೋ ನಾವು ಪಾಲಿಟಿ ಪಾಲಿಟಿಕ್ಸು ಮಾಡಲಾರ್ದನ, ಯಾವುದೋ ಅಫೀಸ್ಮೆಂಟ್ ಪಾಲಿಟಿಕ್ಸಿಗೆ ನೀವು ಕೈ ಹಾಕ್ಲಾರ್ದನ, ಎಲ್ಲರೂ ಒಂದಾಗಿ ಹೋಗ್ಬೇಕಂತ ಕೆಲಸಕ್ಕೆ ಮತ್ತು ಒಂದಾಗಿ ನಿಲ್ಲುವಂಥ ಪ್ರಯತ್ನವನ್ನು ಮಾಡ್ಬೇಕನ್ನೋದು ಆಗ್ರಹ ಮಾಡ್ತೇನೆ ನಾನು.
ಅಲ್ಲ, ಅವರು ಅಕೌಂಟಬಿಲಿಟಿ ಕೇಳಿದ್ರಲ್ಲಿ ತಪ್ಪೇನಿದೆ? ಪುಲ್ವಾಮಾದ್ದು ಆದ್ಮೇಲೆ ಏನಾಗಿದೆ ಕೊಡಿ ನಮಗೆ ಅಂತ ಟ್ರಾನ್ಸ್ಪರೆಂಟ್ ಆಗಿರಿ ಅಂತ ಹೇಳ್ತಾ ಇದಾರೆ ಅವ್ರು. ನೀವು ಅದು ಹೇಳಿದ್ರೆ ಸೈನಿಕರಿಗೆ ಅಪಮಾನ ಅದು ಇದು ಅಂತ
ಅಲ್ಲಲ್ಲ, ಇದ್ರಾಗೆ ಅಲ್ಲಲ್ಲ ಒನ್ ಮಿನಿಟ್ ಒನ್ ಮಿನಿಟ್. ಹಾಗಾದರೆ ಈಗ ಅವರು ವಕ್ತಾರರು ಹೇಳಿದಾರೆ, ನಾಲ್ಕು ಗಿಡಕ್ಕೆ ಹೊಡೆದು ಬಂದಾರ, ನಾಲ್ಕು ಗಿಡಕ್ಕೆ ಹೊಡೆದು ಬಂದಿದ್ದೇನೆ, ಲಕ್ಷ್ಮಣ್ ನೋಡಿ ಬಂದಾರ ಹೋಗಿ.
ಅದೇ ರೀ ಅವ್ರು ಹೇಳ್ತಾರೆ, ಟ್ರಾನ್ಸ್ಪರೆಂಟ್ ಆಗಿರ್ರಿ ನೀವು ಅಂತ.
ಅಲ್ಲ ಅಲ್ಲಲ್ಲ ಒನ್ ಮಿನಿಟ್, ಅಲ್ಲ, ಟ್ರಾನ್ಸ್ಪರೆಂಟಾಗಿ ಇರ್ರಿ ಅಂತಂತಂದ್ರೆ ದೇಶದ ಸುರಕ್ಷತೆ ಬಗ್ಗೆ ಬಂದಾಗ ಆಂತರಿಕ, ಒನ್ ಮಿನಿಟ್ ಒನ್ ಮಿನಿಟ್, ದೇಶದ ಆರ್ಥಿಕ ಸುರಕ್ಷತೆ ದೃಷ್ಟಿಯಿಂದ ಬಂದಾಗ ಅನೇಕ ವಿಷಯಗಳನ್ನು ಯಾರೂ ಮಾತಾಡೋಕ್ಕಾಗಲ್ಲ.
ಅಂದ್ರೆ ಏನು ಮಾತಾಡಕ್ ಹೋಗ್ಬೇಡ್ರಿ ಅಂತ.
ಕೆಲವೊಂದು ಹಂತದಲ್ಲಿ ಪ್ರಶ್ನೆಗಳಿರ್ತಾವೆ, ಕೆಲವೊಂದು ಹಂತದಲ್ಲಿ ಒಂದು ಸೊಲ್ಯೂಷನ್ ಮಾಡುವಂಥದ್ದಾಗತ್ತೆ. ಅವ್ನು ಮಾಡೇ ಮಾಡ್ತಾರ.
ಅಟ್ಲೀಸ್ಟ್ ಅಟ್ಲೀಸ್ಟ್ ವಿಪಕ್ಷ ತೋರಿಸ್ಬೇಕಲ್ಲ, ಹಿಂಗೆ ಮಾಡಿದೀವಿ, ಹಿಂಗೆ ಮಾಡಿದ್ವಿ.
ನೋಡಿ, ಈಗ ಮನ್ಮೋ ಮನ್ ಸಾರಿ ರಾಹುಲ್ ಗಾ ರಾಹುಲ್ ಗಾಂಧಿಯವರು ಖರ್ಗೆ ಅವರು ಮೊನ್ನೆ ಮೀಟಿಂಗ್ ಎಲ್ಲ ಸರ್ವಪಕ್ಷ ಸಭೆ ಕರೆದಾರ.
ಈ ಕ್ವಶನ್ ಯಾಕೆ ಹೇಳುತ್ತೆ ಪದೇ ಪದೇ?
ಅವಾಗ ವಿಷಯಗಳು ನಾವಿಲ್ಲ, ಅಲ್ಲಿ ಅಲ್ಲಿ ಏನು ಹೇಳ್ಬೇಕು ಎಲ್ಲ ವಿಷಯ ಹೇಳ್ಯಾರ. ಹೊರಗೆ ಬಂದ್ಮ್ಯಾಗ ಏನು ಹೇಳಿದ್ರು ಅವರು? ಎಲ್ಲ ಸರಿಯಾಗಿದೆ, ಎವ್ರಿಥಿಂಗ್ is fine, ನಾವು ಇದಕ್ಕೆ ಸಪೋರ್ಟ್ ಮಾಡ್ತೀವಿ, ಇವ್ರು ತೆಗೆದುಕೊಳ್ಳತಕ್ಕಂಥ ಎಲ್ಲ ನಿರ್ಧಾರಕ್ಕೆ ನಾವು ಬದ್ಧದೇವೆ ಅಂದೇವಿ. ಯಾವಾಗ ಹೇಳ್ತಾರೆ ಅದನ್ನ? ಯಾವಾಗ ರಾಹುಲ್ ಗಾಂಧಿಯವರು ಮತ್ತು ಖರ್ಗೆ ಅವರು ಅದನ್ನು ಹೋಗಿ ಅವ್ರಿಗೆ ಮನವರಿಕೆ ಆದಾಗ ಬಂದು ಹೇಳ್ಯಾರಲ್ಲ. ಮತ್ತು ಹಾಗಂದ್ರೆ ಅಲ್ಲಲ್ಲ, ಹಾಗಾದರೆ ಮ ರಾಹುಲ್ ಗಾಂಧಿಯವರು ಖರ್ಗೆ ಅವ್ರಿಗಿಂತ ಇವ್ರು ಕೇಳೋದು ಸರಿನಾ?
ಆಬ್ವಿಯಸ್ಲಿ ರೀ, ನೀವು ಹಿಂದೆ ಹಾಗೆ ಹೇಳಿದ್ರ.
ಸಮಸ್ಯೆ ಅದಲ್ಲ. ಹಿಂದೆ ನಿಮ್ಮ ವಿರೋಧ ಪಕ್ಷದ ನಾಯಕರು ಹಿಂಗೆ ಹೇಳಿದ ಮೇಲೆ ಪಕ್ಷವಾಗಿ ನೀವು ಇಡೀ ದೇಶಾದ್ಯಂತ ಹೋರಾಟ ಮಾಡಿದ್ರಿ, ನೀವು ಟೀಕೆ ಮಾಡಿದ್ರಿ, ರಾಜೀನಾಮೆಗೆ ಒತ್ತಾಯ ಮಾಡಿದ್ರಿ.
ನೋಡಿ, ಇವತ್ತು ಇವತ್ತು ಒಂದು ಮಿನಿಟ್, ಇವತ್ತು ಇವತ್ತು ಭಾರತೀಯ ಜನತಾ ಪಾರ್ಟಿ ಎಲ್ಲ ಕಡೆ ನಾವು ಶ್ರದ್ಧಾಂಜಲಿ ಮಾಡಿದ್ದೇವೆ. ಯಾರು ಮೃತರಾಗ್ಯಾರ, ಇವತ್ತು ಹತ್ಯೆ ಆಗಿದ್ದಾರೆ, ಅವ್ರ ಸಲುವಾಗಿ ನಾವು ಇವತ್ತು ಮಾಡಿದ್ದೆ, ದೇಶ ತುಂಬ ಮಾಡ್ತಾಯಿದ್ದೇವೆ. ಆ ಕುಟುಂಬಗಳಿಗೆ ಒಂದು ಸಾಂತ್ವನ ಹೇಳ್ತಕ್ಕಂಥ ಕೆಲಸ, ಆ ಕುಟುಂಬಕ್ಕೆ ಧೈರ್ಯ ತುಂಬತಕ್ಕಂಥ ಕೆಲಸವನ್ನು ನಾವು ಇವತ್ತು ಮಾಡ್ತಾಯಿದ್ದೇವೆ, ಮಾಡಿಲ್ಲ ಅಂತ ಹೇಳಂಗಿಲ್ಲ.
ಸರ್, ಸಮಸ್ಯೆ ಅದಲ್ಲ.
ಅಷ್ಟೇ ಆಗಿನೂ ಇವತ್ತು ಪ್ರಧಾನಮಂತ್ರಿಗಳು ಹೇಳಿದಾರ, ಒಬ್ಬೊಬ್ಬರನ್ನು ನಾವು ಬಿಡೋದಿಲ್ಲ, ಹಿಡಿದು ಎಳ್ಕೊಂಬಂದು ಹೊಡಿತೇವೆ ಅಂತಕ್ಕಂಥ ಮಾತನ್ನು ಪ್ರಧಾನಮಂತ್ರಿಗಳು ಹೇಳಿದಾರ. ಯಾರನ್ನೂ ಕ್ಷಮೆ ಅನ್ನುವಂಥದ್ದಿಲ್ಲ, ಭಾಳ ಶಾರ್ಟ್ಲಿ ಒಳಗೆ ನಾವು ಅದನ್ನು ತೊಗೊತೀವಿ ಅಂತ ಹೇಳಿದಾರ.
ಎಲ್ಲಿ ಹೇಳಿದ್ರು? ಎಲ್ಲಿ ಹೇಳಿದ್ರು? ಹೋಗಿ ಎಲ್ಲಿ ಹೇಳಿದ್ರು?
ಅಲ್ಲಲ್ಲ ನೋಡ್ರಿ, ಹೋಗಿ ಎಲ್ಲಿ ಹೇಳಿದ್ರು ಅಂತಲ್ಲ, ಒಂದು ಸಭೆ ಬಂದಂಥ ಸಂದರ್ಭದಲ್ಲಿ ಅವತ್ತು ಹೇಳುವಂಥ ಪ್ರಯತ್ನ ಮಾಡ್ಯಾರ, ಹೇಳಿದಾರ.
ಅಲ್ಲ ಸರ್, ಇನ್ನೂ ಅವ್ರ ಡೆಡ್ ಬಾಡಿ ಸರ, ಇನ್ನೂ ಅವ್ರ ಶವ ಶವಗಳು ಹೋಗಿ ಅವ್ರ ಮನೆ ಮುಟ್ಟಿಲ್ಲ.
ರಾಜಕೀಯ ಮಾಡಬಾರ್ದು ಅಂತ ಹೇಳಿದ್ರೆ ರಾಜಕೀಯ ಇಳಿತಾ ಇದ್ದೀರಿ.
ಬಿಹಾರ್ ರಾಜಕಾರಣ ಹೋಗಿ ನೀವು ಭಾಷಣದಾಗ ಮಾತಾಡ್ತೀರಿ, ಬಾ ಬಿಹಾರ್ ರಾಜಕಾರಣದ ಎಲೆಕ್ಷನ್ ಮಾಡ್ತೀರಿ ಅಂದ್ರೆ
ನೋಡಿ, ಒಂದು ಬಿ ಒನ್ ಮಿನಿಟ್ ಒನ್ ಮಿನಿಟ್ ನೋಡಿ, ಬಿಹಾರ್ ರಾಜಕಾರಣ ಮಾಡೋಕೆ ಅಲ್ಲಿ ಹೋಗಿಲ್ಲ. ನೋಡಿ, ಬಿಹಾರ್ ರಾಜಕಾರಣಕ್ಕೂ ಮತ್ತು ಇದಕ್ಕೂ ಸಂಬಂಧ ಇಲ್ಲ. ಇದನ್ನು ಇನ್ಸಿಡೆಂಟ್ ಏನೋ ನಮಗೆ ಮೊದಲೇ ಗೊತ್ತಿತ್ತಾ? ಅದು ಮೊದಲೇ ಫಿಕ್ಸ್ ಆಗಿ ಒನ್ ಮಿನಿಟ್ ಒನ್ ಮಿನಿಟ್
ಅಲ್ಲಲ್ರಿ, ಈಗ ನಿಮ್ಮ ಪ್ರಕಾರ ಮಾತಾಡ್ತೀವಿ, ಅಲ್ಲಿ ಅಲ್ಲೋ ಬೇರೆ ಹೊರದೇಶದಾಗಿದ್ರು ಕಾರ್ಯಕ್ರಮ ರದ್ದುಪಡಿಸಿ ಬಂದು ಇಲ್ಲಿ ಭಾಗಿಯಾದರು ಅಂತ ಹೇಳ್ತೀರಿ. ಅವ್ರದ್ದು ಮತ್ತೆ ಇಲ್ಲಿ ಹೋಗಿದ್ದು ಬಿಹಾರಕ್ಕೆ ಹೋಗಿದ್ದು ಮತ್ತೆ ಯಾಕೆ ಹೋಗ್ಲಿಲ್ಲ ಅಲ್ರಿ?
ಇಲ್ಲಲ್ಲ
ಇನ್ನೂ ಅವ್ರ ಶವ ಹೋಗೋರು ಮನೆ ಮುಟ್ಟಿಲ್ಲ. ನಿಮ್ಗೆ ಅಲ್ಲಿ ಬಿಹಾರ್ ರಾಜಕಾರಣ ಬೇಕಾಗಿತ್ತಾ? ಬಿಹಾರ್ ಬಹಿರಂಗ ಸಭೆದಾಗ ಮಾತಾಡೋದು ಅವಶ್ಯಕತೆ ಇತ್ತಾ?
ನೋಡಿ ನೋಡಿ ಒನ್ ಮಿನಿಟ್ ನೋಡಿ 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 ಒನ್ ಮಿನಿಟ್ ಒನ್ ಮಿನಿಟ್ ಬಿಹಾರ್ ರಾಜಕಾರಣದ್ದು ಅದಕ್ಕಲ್ಲ, ರಾಜಕಾರಣಕ್ಕೂ ಬಿಹಾರಕ್ಕೂ ಇದಕ್ಕೂ ಸಂಬಂಧ ಸಂಬಂಧ ಇಲ್ಲ. ಇದು ಭಾಳ ಸ್ಪಷ್ಟವಾಗಿ ಹೇಳಕ್ಕೆ ಇಚ್ಛೆಪಡ್ತೀನಿ. ಹಾಗಾದರೆ ರಾಹುಲ್ ಗಾಂಧಿಯವರು ಅಮೇರಿಕದಾಗ ಹೋಗಿ ಚುನಾವಣೆ ಬಗ್ಗೆ ಪ್ರಶ್ನೆ ಮಾಡಿದ್ರಲ್ಲ, ಯಾಕೆ ಭಾರತದಾಗ ಮಾಡಬೇಕು ಏನು ಅಮೇರಿಕದಾಗ ನಡೀತಿತ್ತು ಭಾರತದ ಚುನಾವಣೆ? ಚುನಾವಣೆಯಲ್ಲಿ one minute one minute one minute
ಈಗ Rahul Gandhi ವಿರೋಧ ಪಕ್ಷದಾಗ ಅದಾರಿ, ಅವ್ರು ಮಾತಾಡೋದು ಬೇಡ, ನಿಮ್ ಸಾಹೇಬ್ರು ಅಷ್ಟೇ ಮಾತಾಡೋಣ.
one minute ನಾನು ಹೇಳಕತ್ತೀನಿ ನಿಮ್ಗೆ, ಎರಡು ಎರಡು ಹೇಳ್ತೀನಿ ನಿಮ್ಗೆ.
ಈಗ ಈಗ ಮೋದಿ ಈಗ ಈಗ ಮೋದಿ ಅವ್ರು ಮಾಡಿದ್ದೇನು?
ನೋಡಿ, ಈಗ ಒನ್ ಮಿನಿಟ್, ಈಗ ಚುನಾ ಚುನಾವಣೆ ಪ್ರಕ್ರಿಯೆಯಲ್ಲಿ ನಡೀತೈತಿ, ನಮ್ಮ ದೇಶದಾಗ ನಡೀತೈತಿ.
ಹೊರದೇಶದ ಕಾರ್ಯಕ್ರಮ ರದ್ದು ಮಾಡ್ಕೊಂಡ್ರು ಒಳ್ಳೆ ವಿಚಾರ
ಕಂಪ್ಲೇಂಟ್ ಎಲ್ಲಿ ಮಾಡಬೇಕು, ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲಿ ಮಾಡಬೇಕು. ಅಮೇರಿಕದಾಗ ಹೋಗಿ ನೀವು ಚುನಾವಣೆ ಬಗ್ಗೆ ಮಾತಾಡಿ ದೇಶದ ಪರಿಸ್ಥಿತಿ ಅಂದರೆ ದೇ ಭಾರತ ದೇಶದ ಏನು ಮಾಡಕ್ಕೆ ಹೊಂಟಿರಂಗಂದ್ರೆ ಇವತ್ತು ಕಾಂಗ್ರೆಸ್ ಪಾರ್ಟಿಯವರು?
ಅಲ್ಲ, ರಾಹುಲ್ ಗಾಂಧಿ ಬುದ್ಧಿ ಇಲ್ಲ ಅಂತ ಅನ್ಕೊಳ್ಳೋಣ. ಈ ಮೋದಿ ಅವ್ರು ಮಾಡ್ತಾ ಇರೋದೇನ್ರಿ?
ನೋಡಿ, ಮೋದಿಯವರು ಇದಕ್ಕೆ ಸಂಬಂಧಪಟ್ಟಂಗೆ ಏನು ಮಾಡಬೇಕು ಮಾಡ್ಯಾರ, ಏನು ಹೇಳಬೇಕು ಹೇಳ್ಯಾರ. ಭಾಳ ಶೀಘ್ರವಾಗಿ ಇದಕ್ಕೆ ಏನೇನು ಆಗಬೇಕು ಅದನ್ನು ಹಂಡ್ರೆಡ್ ಪರ್ಸೆಂಟ್ ಮಾಡೋ ಕೆಲಸ ಮಾಡ್ತಾರೆ.
ಸರ್, ಹೋಗೋ ಜ ಹೇಳೋ ಜಾಗ ಇಲ್ರಿ
ಪ್ರತಿಯೊಂದನ್ನು ರಾಜಕೀಯವಾಗಿ ಬಳಸ್ಕೊಳ್ಳೋದು ಎಷ್ಟು
Last time last time
ಅಂದ್ರೆ ನೀವು ಇದನ್ನ ಅಂದ್ರೆ ಇದನ್ನ ರಾಜಕಾರಣಕ್ಕೆ
ಸರಿ ಅಂತ ನಾವ್ ಹೇಳ್ತಾ ಇರೋದು.
last time last time ಕಾಶ್ಮೀರದಾಗ ಆದಾಗ ಅದಕ್ಕೆ ಏನು ರಿಯಾಕ್ಟ್ ಮಾಡ್ಬೇಕನ್ನೋದು ಅಂತ ನೀವು ನೋಡಿರಿ,
ಬಳಸ್ಕೊಳಕತ್ತೀರಿ ನೀವು ಅಂತಂಗ.
ಅಲ್ಲ, ಈ ರೀತಿಯ ಘಟನೆಗಳು
ಇಡೀ ಮಾಧ್ಯಮದವರು
ಅಲ್ಲ, ಒಟ್ಟ ಸರ
ರಾಜಕೀಯ ಬಳಸ್ಕೊಳ್ಳೋದು ಎಷ್ಟು ಸರಿ ಅಂತ ನಾವ್
ಕೂಡ ಅದ್ರ ಬಗ್ಗೆ ಹೇಳಿರಿ.
ಸರ್ ಒಟ್ಟು ಇದು ರಾಜಕಾರಣಕ್ಕೆ ಬಳಸ್ಕೊಳಕತ್ತೀರಿ ಹಂಗಿದ್ರ.
ಹೇಳ್ತಾ ಇರೋದು.
ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟು ರಾಜಕಾರಣಕ್ಕೆ ಇದಕ್ಕೆ ಸಂಬಂಧ ಇಲ್ಲ.
ಮತ್ತೆ ಅಲ್ಲಿ ಹೋಗಿ ಅಲ್ಲಿ ಹೋಗಿ ಭಾಷಣದಾಗ ಹೇಳೋದಿನ ಅವಶ್ಯಕತೆ ಇತ್ತ? ಒಂದ್ ಪ್ರೆಸ್ ಮೀಟ್ ಕರೆದು ಹೇಳ್ಬೇಕಾಗಿತ್ತಲ್ರಿ Modi ಅವರು.
ನೋಡಿ, ಅಲ್ಲಲ್ಲ ನೋಡಿ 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 one minute one minute press meet ಗಿಸ್ ಮೀಟ್ ಯಾರು ಮಾಡೋದು ಮಾಡ್ಸ್ಯಾರ, ತೆಗೆದುಕೊಂಡಿರ್ತಕ್ಕಂಥ ನಿರ್ಣಯ ಬಗ್ಗೆ ನಿಮಗೆ ಮೀಡಿಯಾದವ್ರಿಗೆ ಬ್ರೀಫಿಂಗ್ ಆಗೈತಿ.
ಅಲ್ರಿ, ಅಲ್ಲಿ ಪಬ್ಲಿಕ್ ಇದ್ರಲ್ಲಿ ಮಾತಾಡೋ
ಇವ್ರು
ಅಲ್ರಿ, ಪಬ್ಲಿಕ್ನ ಮತ್ತೆ ಇದನ್ನ ರಾಜಕಾರಣ ಮಾಡ್ದಂಗ
ಬದಲು ಮೀಡಿಯಾ ಮೀಡಿಯಾ ಅಡ್ರೆಸ್ ಇದು
ಅಲ್ಲಲ್ಲ ನೋಡಿ,
ಆತಲ್ ನೀವು ಬಿಹಾರ್
ಮಾಡ್ಬೋದಲ್ವಾ, ಅಡ್ರೆಸ್
ಬಿ
ರಾಜಕಾರಣಕ್ಕೆ ಇದನ್ನ
ಮಾಡ್ಬೋದಲ್ವಾ?
ಬಿಹಾರಕ್ಕೂ ಇದಕ್ಕೂ ಸಂಬಂಧ ಇಲ್ಲ, ಇದನ್ನು
ಒಟ್ಟು ಮೂವತ್ತು ಜನ
ಮತ್ತೆ ಅಲ್ಲಿ ಅಲ್ಲಿ ಯಾಕೆ
ಭಾಳ ಸ್ಪಷ್ಟವಾಗಿ ಹೇಳ್ತೇನೆ.
ಅಲ್ರಿ, ಮತ್ತೆ ಅಲ್ಲಿ ಯಾಕೆ
ಮಾತಾಡಿದಾರೆ
ಡೆಲ್ಲಿ ಡೆಲ್ಲಿ ಡೆಲ್ಲಿಗೆ ಬಂದರು, ಅಲ್ಲಿ ಇಡೀ ಇಮ್ ಇಮ್ಮಿಡಿಯೇಟ್ ಆಗಿ ಒಂದು ವಿಮಾನ ನಿಲ್ದಾಣದಲ್ಲಿ ಸಭೆ ಮಾಡಿದರು.
ಮಾತಾಡಿದ್ರು?
ಡೆಲ್ಲಿಯಲ್ಲಿ ಒಂದಿನ ಆದ ನಂತರ ಬಿಹಾರಕ್ಕೆ ಹೋದರು. ಡೆಲ್ಲಿಯಲ್ಲಿ ಇದನ್ನ ಹೇಳ್ಬೇಕಾಗಿ ಶಪಥ ಮಾಡ್ಬೇಕಾಗಿತ್ತು. ನಾನು ಇವತ್ತು ಬಂದಿದ್ದೀನಿ ಬಿಟ್ಟು ನಾನು ಇಲ್ಲೇ ಶಪಥ ಮಾಡ್ತಾ ಇದ್ದೀನಿ, ಅವ್ರನ್ನ ಹೊಡೆದಾಕ್ತೀವಿ ಅಂತೇಳಿ ಹೋಗಿ ಪಬ್ಲಿಕ್ ಮೀಟಿಂಗ್ನಾಗ ಹೋಗಿ ಇಲ್ಲಿ ಶಪಥ ಮಾಡೋದನ್ನ ಅಲ್ಲಿ ಹೋಗಿ ಶಪಥ ಮಾಡಿದರೆ ಏನ ಏನು ಅನ್ಸುತ್ತೆ?
ಅಲ್ಲಲ್ಲ, ಒನ್ ಮಿನಿಟ್ ಒನ್ ಮಿನಿಟ್ ನೋಡ್ರಿ, ಎಲ್ಲಾರನ್ನೂ ಎಲ್ಲ ಎಲ್ಲ ಸರ್ವಪಕ್ಷ ಸಭೆ ಕರೆದಾಗೂ
ಒಟ್ಟು ಒಟ್ಟು ಯಾರೇ ಸಾಯ್ಲಿ ರಾಜಕಾರಣಕ್ಕೆ ಯಾರೇ ಆಗಲ್ರಿ, ನೀವಲ್ಲ ಕಾಂಗ್ರೆಸ್ ಅಲ್ಲ, ಒಟ್ಟು ರಾಜಕಾರಣ ಬಳಸ್ಕೊಳ್ಳೋದನ್ನ.
ನೋಡಿ, ಒಂದು ನಾ ಸ್ಪಷ್ಟ ಹೇಳ್ತೀನಿ, ಭಾರತೀಯ ಜನತಾ ಪಾರ್ಟಿ ಈ ರೀತಿಯಾದಂಥ ರಾಜಕಾರಣ ಮಾಡ್ಲಿಕ್ಕೆ ನಮ್ಗೆ ಅವಶ್ಯಕತೆಯೂ ಇಲ್ಲ, ಅವಶ್ಯಕತೆಯೂ ಇಲ್ಲ.
ಮತ್ತು ಬಿಹಾರದಾಗ ಮಾತಾಡೋ ಉದ್ದೇಶ ಏನು ಸರ್?
ಭಾಳ ಸ್ಪಷ್ಟ ಹೇಳ್ತೀನಿ, ನಮಗೆ ನೀಡು ಇಲ್ಲ, ನೆಸೆಸಿಟಿ ಇಲ್ಲ.
ಬಿ ಅಲ್ರಿ, ಬಿಹಾರದಾಗ ನೀವೇ ಹೇಳಿದ್ರಿ, ಬಿಹಾರದಾಗ ಮಾತಾಡೋದು ಬಹಿರಂಗ ಸಭೆಯಲ್ಲಿ ಮಾತಾಡೋ ಉದ್ದೇಶ ಏನು?
ಇಲ್ಲ, ನಮಗೆ ಇದ್ರ ಬಗ್ಗೆ ನೀಡು ಇಲ್ಲ, ನೆಸೆಸಿಟಿ ಇಲ್ಲ. ದೇಶದ ಬಗ್ಗೆ ಏನು ತಗೋಬೇಕು ಕ್ರಮ ಅದನ್ನು ಪ್ರಧಾನಮಂತ್ರಿ ಮೋದಿ ತಗೊಂತಾರೆ.
ಸರಿ ಸರ್, ತೆಂಗಿನಕಾಯಿ ಸರ್, ಈಗ ನೀವೇನು ಇಷ್ಟ ತನಕ ಹೇಳಿದ್ರಲ್ಲ, ಕಾಂಗ್ರೆಸ್ ಗೌರ್ಮೆಂಟಿಂದ ಅಂಕಿಅಂಶಗಳು ಕರೆಕ್ಟ್ ಇದಾವೆ ಸರ್, ಕರೆಕ್ಟ್ ಸರ್.
ಸರ್ ಈಗ ಸರ್ ಪುಲ್ಗಾಂವದಲ್ಲಿ ಪುಲ್ಗಾಂವದಲ್ಲಿ ಹೋದಾಗ.
ಈ ಈ ರೀತಿ ದೇಶದಲ್ಲಿ ಪರಿಸ್ಥಿತಿ ಇದೆ ಅನ್ನೋ ಉದ್ದೇಶಕ್ಕೆ ಜನ ಬಿಜೆಪಿಗೆ ಅಧಿಕಾರ ಕೊಟ್ಟರು. ತಮ್ಮ ಕಾಲದಲ್ಲಿ ಇಲ್ಲಿ ತನಕ ಮೋದಿಯವರು ಅಧಿಕಾರ ವಹಿಸ್ಕೊಂಡು ಪುಲ್ವಾಮಾ ಅಟ್ಯಾಕ್ ಆಯ್ತು ಸರ್, ಅದಾದ್ಮೇಲೆ ಸೈನಿಕರ ಮೇಲೆ ನಿರಂತರ ದಾಳಿ ನಡೀತಾ ಇದೆ ಸರ್. ಇದು ಆಗ್ಬಾರ್ದಂತಾನೆ ದೇಶದ ಜನತೆ ತಮಗೆ ಅಧಿಕಾರ ಕೊಟ್ಟಾಗ ಪದೇ ಪದೇ ಮಳೆ ಕಳಿಸ್ತಾ ಇದೆ ಅಂತಂದ್ಮೇಲೆ ತಾವೇನು ಇದು ತಗೊಂಡಿದ್ದೀರ ಅಂತ ಹೇಳ್ಬೇಕು.
ಇಲ್ಲ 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 ಒನ್ ಮಿನಿಟ್ ಒನ್ ಮಿನಿಟು ನೀವು ಪದ
ಈ ಘಟನೆ ಬಂದಾಗ ಇರತ್ತಾ ಮೋದಿ ಅವರು ಸ್ಟೇಟ್ಮೆಂಟ್ ಕೊಡ್ತಾರೆ, ಗೃಹ ಸಚಿವರು ಒಂದು ಎರಡು ಬಾಂಬ್ ಹಾಕಿ ಬರ್ತಾರೆ, ಮತ್ತೆ ಅಲ್ಲಿಗೆ ಅದು ಸಮಪ್ ಆಗುತ್ತೆ, ನಾವು ಸುಮ್ಮನೆ ಆಗ್ತೀವಿ
ಇಲ್ಲ ಇಲ್ಲ ಒನ್ ಮಿನಿಟು, ನಿಮಗೆ ನಾ ಅಂಕಿಅಂಶ ಕೊಟ್ಟೆ. ಮೋದಿಯವ್ರು ಬಂದಮೇಲೆ ಏನಾಗೈತೆ ಅನ್ನೋಂಥ ಅಂಕಿಅಂಶ ಸಮೇತ ಹೇಳೇನಿ.
ಸರ್. ಒಂದು ಸಾವು ಆದ್ರೂ ಒಂದು ಸಾವು ಸರ್, ಇಪ್ಪತ್ತು.
ಅಲ್ಲಲ್ಲ, ಒನ್ ಮಿನಿಟ್ ನೋಡ್ರಿ, ನಾವು ಹೇಳಕತ್ನಲ್ಲ.